ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಶಂಕರ್ ನಾಯ್ಕ್ ಅಂತ.
ಹೌದಾ, ಊರು?
ನಮ್ಮದು ಕಾನಗೋಡು. ಈ ಸಾರಿ ಪ್ರತಿ 7 ವರ್ಷಕ್ಕೊಮ್ಮೆ ನಾವು ಕಾನಗೋಡು ಸಂಬಂಧಪಟ್ಟಂತ ಜಾತ್ರೆಯನ್ನ ನಾವು ಆಚರಣೆ ಮಾಡ್ತೇವೆ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಸಮಿತಿಯನ್ನು ಕೂಡ ರಚನೆ ಮಾಡ್ತೇವೆ.
ಸರಿ.
ಆ ಸಮಿತಿ ಸಂಬಂಧಪಟ್ಟಂತೆ ಈ ವರ್ಷ ನಾವು ಏನು ಜಾತ್ರೆ 2025 ಜಾತ್ರೆ ಮಾಡ್ತಾ ಇದ್ದೀವಿ, ಅದು ಸಂಬಂಧಪಟ್ಟ 75 ಜನ ಮೆಂಬರ್ಗಳನ್ನು ನಾವು ಆಯ್ಕೆ ಮಾಡಿದ್ದೇವೆ. ಅದು ಅಧ್ಯಕ್ಷರನ್ನು ಕೂಡ ಆಯ್ಕೆ ಮಾಡ್ತಕ್ಕಂಥ ಪ್ರಕ್ರಿಯೆ ಇದೆ.
ಸರಿ.
ಆ ಜಾತ್ರೆ ಸಂಬಂಧ ಅಧ್ಯಕ್ಷರಾಗಿ ಕೆರಿಯ ಡಿ ಸಣ್ಣಟ್ಟಿ ಅವರನ್ನು ನಾವು ಈಗಾಗಲೇ ಅಧ್ಯಕ್ಷ ಮಾಡಿದ್ದೇವೆ. ಆ ಸಂಬಂಧಪಟ್ಟಂತೆ ಕಾರ್ಯದರ್ಶಿಗಳಾಗಿ ಉಪಾಧ್ಯಕ್ಷಗಳನ್ನು ಕೂಡ ಒಂದು 6 ಜನ ಉಪಾಧ್ಯಕ್ಷರು ಮಾಡಿದ್ದೇವೆ. ಈ ಜಾತ್ರೆಗೆ ಸಂಬಂಧಪಟ್ಟಂತೆ ಸುಮಾರು 6 ಹಳ್ಳಿಗಳು ಇಲ್ಲಿ 7 ಹಳ್ಳಿಗಳು ಇದಕ್ಕೆ ಸೇರ್ಪಡೆ ಆಗ್ತದೆ.
ಎಲ್ಲಿ ಇಲ್ಲಿ
ಇದಕ್ಕೆ ಸಂಬಂಧಪಟ್ಟಂತೆ ಜಾತ್ರೆಗೆ ಸಂಬಂಧಪಟ್ಟಂತೆ 7 ಹಳ್ಳಿ ಆಗ್ತದೆ. ಹೆಚ್ಚು ಕಡೆ ನಮ್ಮಲ್ಲಿ 600 ಮನೆ ಕುಟುಂಬಕ್ಕೂ ಸೇರ್ತದೆ. ಇಲ್ಲಿ ಎಲ್ಲಾ ಜಾತಿ ಜನಾಂಗಗಳು ಕೂಡ ನಮ್ಮ ಕಾನೂನು ಸಂಬಂಧಪಟ್ಟಂತೆ ಈ ಮಾರಿಕಾಂಬೆ ಸಂಬಂಧಪಟ್ಟಂತೆ ಎಲ್ಲಾ ಜಾತಿ ಜನಾಂಗಗಳು ಇದೆ. ಬಹುಶಃ ಇಲ್ಲಿ ಸೇರಿರ್ತಕ್ಕಂಥದ್ದು ಒಂದು ವಿಶೇಷ ಅಂತ ಹೇಳಿದ್ರೆ, ಇಲ್ಲಿ ನಮ್ಮಲ್ಲಿ ನಾಯಕ ಸಮುದಾಯ ಅತ್ಯಂತ ಪ್ರಬಲವಾಗಿರ್ತಕ್ಕಂಥ ಸಮುದಾಯ, ಎರಡನೇದಾಗಿ ಮಡಿವಾಳ ಸಮುದಾಯ, ಆಮೇಲೆ ಒಕ್ಕಲಿಗ ಸಮುದಾಯ, ಕುರುಬ ಸಮುದಾಯ, ಬಡಿಗ ಸಮುದಾಯ, ಕ್ರಿಶ್ಚಿಯನ್ ಸಮುದಾಯ, ಮುಸ್ಲಿಂ ಸಮುದಾಯ ವಿಷಯ ಹೇಳ್ತಾನೆ. ಆಮೇಲೆ ಜೊತೆಗೆ ಆಮೇಲೆ ಬ್ರಾಹ್ಮಣ ಸಮುದಾಯ, ಆಮೇಲೆ ಕುಂಬಾರು, SC STಗಳು, ಆಮೇಲೆ ನಮ್ಮ SC ಸಮಾಜ, ಚೆನ್ನೈ ಸಮಾಜ, ಮೇಧಾ ಸಮಾಜ, ಹಾಗೆ ಕ್ಷೌರಿಕ ಸಮಾಜ, ಮತ್ತೆ ಕ್ಷೌರಿಕ ಸಮಾಜ, ಎಲ್ಲ ಸಮಾಜವೂ ಕೂಡ ಇಲ್ಲಿ ಬರ್ತಕ್ಕಂಥ ಏರಿಯಾ ಇದು ಒಂದು. ಮತ್ತು ಆಮೇಲೆ ಕುಂಬಾರ ಸಮಾಜ ಲಿಂಗಾಯತ ಸಂಬಂಧಪಟ್ಟಂತೆ ಅದರಲ್ಲಿ ವಿಶೇಷವಾಗಿ ಈ ಜಾತ್ರೆಗೆ ಧಾರ್ಮಿಕವಾಗಿ ನಾವೇನು ಕ್ರಿಶ್ಚಿಯನ್ ಇರ್ಬೋದು, ಮುಸ್ಲಿಮ್ಸ್ ಇರ್ಬೋದು ಅಂತೀವಲ್ಲ, ಅವರು ಕೂಡ ವಿಶೇಷವಾಗಿ ನಮ್ಮಲ್ಲಿ ಈ ಜಾತ್ರೆ ಸಂಬಂಧಪಟ್ಟಂತೆ ತಮ್ಮದೇ ಆಗಿರ್ತಕ್ಕಂಥ ವಾರ್ಡಿಯನ್ನ ಕೊಡ್ತಕ್ಕಂಥ ಪದ್ಧತಿಯನ್ನು ಕೂಡ ಹಾಕೊಂಡಿದ್ದಾರೆ. ಅದು ಬಹಳ ಖುಷಿ ಪಡ್ತಕ್ಕಂಥದ್ದು. ಎಲ್ಲೂ ಕೂಡ ಮುಸ್ಲಿಂ ಹಿಂದೂ ಸಮಾಜಕ್ಕೆ ಎಲ್ಲೂ ಕೂಡ ವಾರ್ಡಿನ ಹಾಕೊಡ್ತಕ್ಕಂಥ ಪದ್ಧತಿಗಳಿಲ್ಲ. ನಮ್ಮ ಜಾತ್ರೆ ಸಂಬಂಧಪಟ್ಟಂತೆ ಆ ಮುಸ್ಲಿಂ ಕೂಡ ನಮಗೆ ಸುಮಾರು 2 ಲಕ್ಷ ರೂಪಾಯಿಗಳನ್ನು ನಮ್ಮ ದೇಣಿಗೆ ರೂಪದಲ್ಲಿ ನಾವು ನೀಡ್ತಾರೆ ಈ ಜಾತ್ರೆ ನಡಿಬೇಕು ಅನ್ನೋ ದೃಷ್ಟಿಯಿಂದ.
ಯಾರು?
ಮುಸ್ಲಿಂ ಸಮುದಾಯದವರು. ಎಸ್, ಹಾಗಾಗಿ ಇದೊಂಥರ ನಮ್ಮ ಊರಿಗೆ ಸಂಬಂಧಪಟ್ಟಂತೆ ಇದೊಂದು ಜಾತ್ಯತೀತ ಹಬ್ಬ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಬಹುಶಃ. ಹಾಗಾಗಿ ಎಲ್ಲರೂ ಕೂಡ ಪ್ರೀತಿ ವಿಶ್ವಾಸದಿಂದ ಬಾಂಧವ್ಯದಿಂದ ಹಬ್ಬವನ್ನು ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದೀವಿ ಒಂದು. ಎರಡನೇದಾಗಿ ಇಷ್ಟು ದೊಡ್ಡ ಜಾತ್ರೆ ನಡಬೇಕಾದ್ರೆ ಒಂದು ಕಮಿಟಿ ರಚನೆ ಆಗ್ಬೇಕಾಗುತ್ತೆ. ಆ ಕಮಿಟಿ ಸಂಬಂಧಪಟ್ಟಂತೆ ನಾವು ಈಗ 73 ಜನ ಮೆಂಬರ್ಗಳನ್ನು ಮಾಡಿದ್ವಿ, ಅಧ್ಯಕ್ಷರು ಸಂಬಂಧಪಟ್ಟಂತೆ, ಈ ಊರಿಗೆ ಸಂಬಂಧಪಟ್ಟಂತೆ ಮಾಡ್ಕೊಂಡು ಈ ಜಾತ್ರೆ
ಈ ಊರಿನ ಜನ.
ಒಂಬತ್ತು ಹಳ್ಳಿ ಸೇರಿ.
ಒಂಬತ್ತು ಹಳ್ಳಿ ಸಂಬಂಧಪಟ್ಟ ಮಾಡ್ತಾ ಇದ್ವಿ. ಇದಕ್ಕೆ ಪ್ರಥಮವಾಗಿ ಒಂದು ಆಡಳಿತ ಮಂಡಳಿ ಇರ್ತದೆ ಪ್ರತಿ ದಿವಸ ನಡ್ಸ್ಕೊಂಡು ಹೋಗ್ಲಿಕ್ಕೆ. ಅದರ ಸಂಬಂಧ ಅಧ್ಯಕ್ಷ ಆಗಿ ಮರಜಕನ್ನ ದೊಡ್ಡಮನೆ ಅಂತ ಅವರು ಕೋತರು, ಮರಜಕನ್ನ ಕೋತರು ಅಧ್ಯಕ್ಷರಾಗಿ ಅವರನ್ನ ಆಯ್ಕೆ ಮಾಡಿದ್ದೇವೆ. ಆಡಳಿತ ಮಂಡಳಿ ಸಂಪೂರ್ಣವಾಗಿ ಜಾತ್ರೆ ನಡ್ಸ್ಕೊಂಡು ಹೋಗೋದಿಲ್ಲ. ಅದು ಏನ್ ಮಾಡ್ತದೆ, ಒಂದು ಜಾತ್ರಾ ಕಮಿಟಿ ಅಂತ ರಚನೆ ಮಾಡಿ ಸಂಪೂರ್ಣ ಜಾತ್ರಾ ಕಮಿಟಿಗೆ ಅವ್ರು ಹ್ಯಾಂಡ್ ಓವರ್ ಮಾಡ್ತಾರೆ.
ಜಾತ್ರಾ ಕಮಿಟಿಯವರು ಕಂಪ್ಲೀಟ್ ಜಾತ್ರೆ ಸಂಬಂಧಪಟ್ಟಂತೆ ಅವರೆಲ್ಲರೂ ವಿಶ್ವಾಸ ತಗೊಂಡು ಅವರೆಲ್ಲ ಗೌರವ ಕೊಟ್ಟು ಈ ಜಾತ್ರಾ ಕಮಿಟಿಯನ್ನು ಅವ್ರು ರಚನೆ ಮಾಡಿಕೊಂಡು ಜಾತ್ರೆ ನಡೆಸ್ತೇವೆ. ಜಾತ್ರೆ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ನಮಗೆ 9 ದಿವಸ ಜಾತ್ರೆ ನಡೀತದೆ. 9 ದಿವಸ ಹೇಗಂದ್ರೆ ನಮ್ಮಲ್ಲಿ ನೋಡಿ, ಇವಾಗ 11/2/2025ರಿಂದ ಜಾತ್ರೆ ಸ್ಟಾರ್ಟ್ ಮಾಡಿದ್ವಿ. ಈಗ ನಾಳೆ ಬೆಳಿಗ್ಗೆ, ಬುಧವಾರ ದಿವಸ ಬೆಳಿಗ್ಗೆ 6 ಗಂಟೆಗೆ ಜಾತ್ರೆ ಸಂಪೂರ್ಣ ಕ್ಲೋಸ್ ಆಗ್ತದೆ. ಪ್ರತಿ ದಿವಸವೂ ಕೂಡ ಎಲ್ಲಾ ಕಾರ್ಯಕ್ರಮಗಳು ಕೂಡ ನಮ್ಮಲ್ಲಿ ಎಲ್ಲವೂ ನಡೀತವೆ. ಇಲ್ಲಿ ಅಮ್ಮಗೆ ಸಂಬಂಧಪಟ್ಟಂತೆ ಹರಕೆಗಳು, ಏನ್ ಬೇವು ಹರಕೆ ಇರ್ತದೆ, ಆಮೇಲೆ ತುಲಾಭಾರ ಸೇವೆ ಇರ್ತದೆ, ಉಡಿ ಸೇವೆ ಇರ್ತದೆ, ಇವೆಲ್ಲವೂ ಕೂಡ ಅರ್ಪಿಸ್ತಕ್ಕಂಥ ಕೆಲಸಗಳನ್ನ ಜನ ಮಾಡ್ತಾರೆ.
ಟೈಮಿಂಗ್ ಅದ್ರದ್ದು?
ಟೈಮಿಂಗ್ಸ್ ಹೆಂಗಿರ್ತದೆ ಅಂದ್ರೆ, ಟೈಮಿಂಗ್ಸ್ ಇಲ್ಲ, ಯಾವಾಗ ಬೇಕಾದ್ರೂ ಅವ್ರು ಬಂದು ಮಾಡ್ಬೋದು.
ಸರಿ, ಸರಿ.
ಅದಕ್ಕೆ ಸಂಬಂಧಪಟ್ಟ ಅಮ್ಮಗೆ ಸಂಬಂಧಪಟ್ಟಂತೆ ಒಂದು ಕೋಣವನ್ನು ಕೂಡ ಜಾತ್ರೆ ಸ್ಟಾರ್ಟ್ ಆಗಿಂತ ಮುಂಚೆ 2 ವರ್ಷ ಮುಂಚೆ, ಒಂದು ವರ್ಷ ಮುಂಚೆ ಕೋಣವನ್ನು, ಪಟ್ಟದ ಕೋಣ ಅಂತ ಹೇಳಿ ಅದನ್ನ ಬಿಡ್ತೇವೆ. ಊರಿಗೆ, ಊರಲ್ಲಿ ಬಿಡ್ತೇವೆ. ಅದು ಹೆಚ್ಚು ಕಡಿಮೆ ಊರು ತುಂಬಾ ಎಲ್ಲ ಸುತ್ತಾಡ್ಕೊಂಡು ಬಂದು ಇದು ಅಮ್ಮನಿಗೆ ಇದಕ್ಕೆ ಇದ್ ಮಾಡ್ಬೇಕು. ಬಟ್ ಅದು ಈ ಸರಿ ಏನಾಗ ಸ್ವಲ್ಪ ಅಲ್ಲಿ ಇಲ್ಲಿ ಕೆಲವೊಂದು ಅದು ಸ್ವಲ್ಪ ದುಪ್ಪಳಿ ಸ್ಟಾರ್ಟ್ ಆಗ್ತದೆ. ಹಂಗಾಗಿ ಅದನ್ನ ಕಟ್ಟಿ ಅದು ಸಂಬಂಧಪಟ್ಟ ಅದಕ್ಕೆ ಏನು ಹುಲ್ಲು ಮತ್ತೊಂದು ಮುಂದೆ ಹಾಕಿ ಅದೆಲ್ಲ ಮಾಡ್ತೇವೆ ಒಂದು. ಆಮೇಲೆ ಇದು ನಮ್ಮ ಗ್ರಾಮ ದೇವತೆ, ಬಹಳ ಶಕ್ತಿವಂತ ದೇವತೆ. ಹಾಗಾಗಿ ಅದನ್ನ ನಾವು ಸಣ್ಣ ಪುಟ್ಟ ತೊಂದರೆಗಳಾದ್ರೂ ಕೂಡ ಅದರದೇ ಪ್ರಭಾವ ಇರ್ತದೆ, ಅದರದೇ ಪ್ರಭಾವ ಇರ್ತದೆ. ಹಾಗೆ ನಾವೆಲ್ಲ ಏನ್ ಮಾಡ್ತೀವಿ, ಅದ್ರ ವಿಷಯದಲ್ಲಿ ಯಾರೂ ಕೂಡ ನಾವು ಅದನ್ನ ಇದು ಮಾಡೋಕ್ಕಾಗಲ್ಲ. ಹಾಗಾಗಿ ಆಕೆ ಏನು ಗೌರವ ಕೊಡಬೇಕು, ಆಕೆ ಆಶೀರ್ವಾದ ಪಡ್ಕೋಬೇಕು, ಅದನ್ನೆಲ್ಲ ಕೂಡ ನಾವು ಚಾಚು ತಪ್ಪದೆ ಮಾಡ್ತೇವೆ ಸಂಬಂಧಪಟ್ಟಂತೆ. ಮತ್ತೆ ಹಾಗೆ ಆಡಳಿತ ಮಂಡಳಿ ಕೂಡ 5 ವರ್ಷ ಒಮ್ಮೆ ಏನು ಜಾತ್ರಾ ಸಮಿತಿಯವರ ಅಧಿಕಾರ ಬಿಟ್ಕೊಡ್ತಾರೆ, ಅಲ್ಲಿವರೆಗೂ ಕೂಡ ಕಂಪ್ಲೀಟ್ ಆಗಿ ಅವರು ಅದರ ಸಂಪೂರ್ಣ ಜವಾಬ್ದಾರಿ ಹೊಂದಿರ್ತಾರೆ. ಈ ಜಾತ್ರೆ ಕಮಿಟಿ ಹೇಗಿರ್ತದೆ? ಈ ಜಾತ್ರೆ ಕಮಿಟಿ ಜಾತ್ರೆ 41 ದಿವಸಕ್ಕೆ ಅಮ್ಮನ ಪುನಃ ಮತ್ತೆ ವಿಸರ್ಜನೆ, ಇದನ್ನ ಈಗ ನಾಡ್ದು ವಿಸರ್ಜನೆ ಮಾಡಿ ಪುನಃ ಆಮೇಲೆ ಅದನ್ನ ಅಲ್ಲಿ ಬಿಟ್ಟು ಮತ್ತೆ ಇಲ್ಲಿ ಗುಡಿಗೆ ತರ್ತಾರೆ.
ಏನ್ ಬಿಟ್ಟು ತರ್ತೀರಾ?
ಅಮ್ಮನ ಬುಧವಾರ ದಿವಸ ಬೆಳಿಗ್ಗೆ ಶ್ರೀ ಮಾರಿಕಾಂಬೆಯನ್ನು ನಾವು ವಿಸರ್ಜನೆ ಮಾಡ್ತೇವೆ. ವಿಸರ್ಜನೆ ಮಾಡಿ, ಇದು ನಮ್ಮ ದಿನನಿತ್ಯದ ಮೂರ್ತಿ ಅದು.
ಸರಿ ಸರಿ.
ಅದನ್ನ ಅಲ್ಲಿ ವಿಸರ್ಜನೆ ಮಾಡಿದ ಮೇಲೆ ಒಂದು ಬಾಕ್ಸ್ ಅಲ್ಲಿ ಆ ಮೂರ್ತಿಯನ್ನ ಮತ್ತೆ ಪುನಃ ತಗೊಬರ್ತೇವೆ. ತಗೊಬಂದ್ಬಿಟ್ಟು ದೇವಸ್ಥಾನ ಕೂರ್ಸೋದಿಲ್ಲ ನಾವು. ಅದನ್ನೇನ್ ಮಾಡ್ತೇವೆ, ಒಂದು ಬಾಕ್ಸ್ ಅಲ್ಲಿ ಇರ್ತದೆ ಅದು. 41 ದಿವಸ ಆಗ್ಬೇಕು. ಆ 40 ದಿವಸ ಒಳಗಡೆ ಕೂಡ ನಾವು ಸೂತಕವನ್ನ ಆಚರಿಸ್ತಾ ಇರ್ತೀವಿ, ಸೂತಕ ರೀತಿಯಲ್ಲಿ. ಆಮೇಲೆ 41 ದಿವಸ ಆದ್ಮೇಲೆ ಅದನ್ನ ದೊಡ್ಡ ಹಬ್ಬದ ರೂಪದಲ್ಲಿ ಅದಕ್ಕೆ ಪುನರ್ಜೀವನ ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ಬ್ರಾಹ್ಮಣ ಸಮಾಜ ಬ್ರಾಹ್ಮಿನ್ಸ್ ಮಾಡ್ತಾರೆ ಅದಕ್ಕೆ.
ಸರಿ ಸರಿ.
ಬ್ರಾಹ್ಮಿನ್ಸ್ ಮಾಡಿದ ಮೇಲೆ ಅಮ್ಮನ ಸಂಪೂರ್ಣ ಅದಕ್ಕೆ ಕಳೆಯನ್ನು ಕೊಟ್ಟು ಅದು ಪುನಃ ಪ್ರತಿನಿತ್ಯ ಅದನ್ನು ಪೂಜೆ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಇದು ಒಂದು ಪದ್ಧತಿ ನಮ್ಮಲ್ಲಿ ಇರ್ತಕ್ಕಂಥ. ಆಮೇಲೆ ಶಕ್ತಿ ಬರ್ತದೆ, ಮತ್ತೆ ಶಕ್ತಿ ಬರ್ತದೆ. ಈಗ ವಿಸರ್ಜನೆ ಆದ್ಮೇಲೆ ಅದು ತನ್ನ ಶಕ್ತಿಯನ್ನ ಸಂಪೂರ್ಣ ಕಳ್ಕೊಳ್ತದೆ, ಶಕ್ತಿ ಕಳ್ಕೊಳ್ತದೆ.
ಸರಿ.
ಹಾಗಾಗಿ ಅಲ್ಲಿ ಗುಡಿಯಲ್ಲಿ ಮಾತ್ರ ಅದು ಇರ್ತದೆ ಅಮ್ಮನ ಇದ್ರಲ್ಲಿ. ಆಮೇಲೆ ಅದಕ್ಕೂ ಹೊಸ ಶಕ್ತಿ ಕೊಡ್ಬೇಕು, ಅದಕ್ಕೂ ಕಳೆ ಕೊಡ್ಬೇಕಾಗುತ್ತೆ. ಅದಕ್ಕೆ ಬಣ್ಣ ಮತ್ತೊಂದು ಮುದರ ಕೊಟ್ಟು ಆಮೇಲೆ ಶಕ್ತಿ ರೂಪದ ಕೆಲಸಗಳು ಮಾಡ್ತದೆ. ಅಂದ್ರೆ ಅದು ನಮ್ಮಲ್ಲಿ ವಿಶೇಷವಾಗಿ ನಮ್ಮ ಊರಿಗೆ ನಮ್ಮ ಜಾತ್ರೆ ಅನ್ನೋದು ಬಹಳ ಅಮ್ಮನ ಸೇವೆ ಬಹಳ ಅದಕ್ಕೆ ಶಕ್ತಿ ಇದೆ, ಅದಕ್ಕೆ ತುಂಬಾ ಶಕ್ತಿ ಇರತಕ್ಕಂಥದ್ದು. ಈಗ ನಾವು ಸಾಮಾನ್ಯವಾಗಿ ನೋಡ್ತೇವೆ, ಪ್ರತಿಯೊಂದು ವಸ್ತು ಕೂಡ ಎಲ್ಲಿ ಕಳವಾಗ್ತದೆ, ತತ್ಕ್ಷಣದಲ್ಲಿ ಆಕೆ ಕ್ಷೇತ್ರದಲ್ಲಿ ನಾವು ಏನಾದ್ರು ಒಂದು ಸಣ್ಣ ವಿಚಾರ ಹೇಳಿದ್ವಿ ಅಂದ ತಕ್ಷಣ ಅದೆಲ್ಲ ಬೇರೆ ಯಾವುದೋ ರೂಪದಲ್ಲಿ ಸಿಗ್ತದೆ.
ಸರಿ ಸರಿ.
ಈಗ ಇಲ್ಲಿವರೆಗೆ ನಡೆದು ಬಂದ 9 ಖಂಡಿತ ಆಗಿರುವಂತದ್ದು, ಖಂಡಿತ ಆಗಿರುವಂತದ್ದು.
ಆಗಿದೆಯಾ ಅದೆಲ್ಲ?
ಈಗ ಮೊನ್ನೆ ಪ್ರತಿಯೊಂದು ಕೂಡ ಮಾಂಗಲ್ಯ ಇರ್ಬೋದು, ಹಣ ಇರ್ಬೋದು, ಅದು ಸಂಬಂಧಪಟ್ಟ ತಾಳಿಗಳು ಇರ್ಬೋದು, ಯಾವುದು ಕೂಡ ಹೋಯ್ತು ಅಂತ ಆತಂಕ ಪಟ್ಟರು ಕೂಡ ತತ್ಕ್ಷಣದಲ್ಲಿ ಅದನ್ನ ನಾವು ಇಲ್ಲಿ ಬಂದು ಹೇಳಿ ಸ್ಟಾರ್ಟ್ ಮಾಡಿದ ತಕ್ಷಣ ಅದು ಯಾವುದೋ ರೂಪದಲ್ಲಿ ದೊರೀತದೆ. ಇದು ನಮಗೆ ಸಿಕ್ಕಿರ್ತಕ್ಕಂಥ ಮಾಹಿತಿ ಮತ್ತು ನೋಡಿರ್ತಕ್ಕಂಥ ವಿಚಾರ.
ಸರಿ, ಯಾರೋ ಒಬ್ರು ಹೇಳಿದ್ರು ಹೂವಿನ ಪ್ರಸಾದ ಆಗುತ್ತೆ ಅಂತ ಹೇಳಿದ್ರು.
ಹೌದು.
ಊರ್ ಮುಖಂಡರೇ ಹೇಳಿದ್ರು ನಮ್ಗೆ.
ಹೌದು, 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 ಹೌದು. ಖಂಡಿತ.
ಈಗ ಹೊರಗಡೆ ಜನ ಬಂದ್ರೆ ಅವ್ರಿಗೆ ಏನೇನ್ ಅನುಕೂಲ ಮಾಡ್ಕೊಡ್ತೀರಾ ನೀವು?
ನಾವಾ ಈಗ ನೋಡಿ, ನಾವು ಹೂವಿನ ಪ್ರಸಾದವನ್ನ ನಾವು ಯಾವುದೇ ರೀತಿಯಿಂದಲೂ ಕೊಡ್ತಕ್ಕಂಥ ಪದ್ಧತಿಗಳು ಇಲ್ಲ. ಸಂಬಂಧಪಟ್ಟಂತೆ ನಮ್ಮ ಕಮಿಟಿಗೆ ಮತ್ತು ಊರಿಗೆ ಏನಾದ್ರು ತೊಂದರೆ ತೊಡಕು ಆಯ್ತು ಅನ್ನೋ ಸಂದರ್ಭ ಮಾತ್ರ ನಾವು ತಾಯಿ ಸಂಬಂಧಪಟ್ಟ ಮೊರೆ ಹೋಗ್ತೇವೆ.
ಊರ್ ಜನ
ಊರ್ ಜನರ ಒಳಗಡೆ ಏನಾದ್ರು ತೊಂದರೆ ಆಗಿದೆ ಅಂತ ಹೇಳಾದ್ರೆ ಆ ತಾಯಿ ಸಂಬಂಧಪಟ್ಟ ಮೊರೆ ಹೋಗ್ತೇವೆ. ಅಂತ ಸಂದರ್ಭ ಪ್ರಸಾದ ಆಗ್ತದೆ. ಅದು ಯಾವುದು ಭಕ್ತರಿಗೆ ನಾವೆಲ್ಲೂ ಕೂಡ ಪ್ರಸಾದನ ಕೊಟ್ಟು ಅಮ್ಮನ ಇದಕ್ಕೆ ಸಂಬಂಧಪಟ್ಟ ವಿಚಾರ ನಾವೆಲ್ಲೂ ಅದನ್ನ ಮಾಡ್ಲಿಲ್ಲ, ನಾವು ಮಾಡೋದಿಲ್ಲ.
ಮಾಡೋದು ಇಲ್ಲ.
ಮಾಡೋದಿಲ್ಲ, ಮಾಡೋದಿಲ್ಲ.
ಪ್ರಚಾರ ಮಾಡಲ್ಲ.
ಪ್ರಚಾರ ಮಾಡಲ್ಲ, ಪ್ರಚಾರ ಮಾಡಲ್ಲ. ಯಾರು ಕೂಡ ಭಕ್ತರು ಕೂಡ ಪ್ರಸಾದ ಕೊಡ್ತೇವೆ ಅಂತ ಹೇಳ್ಕೊಂಡು ಬಂದ್ರು ಕೂಡ ಅದಕ್ಕೆ ಅವಕಾಶ ಕೊಡುವುದಿಲ್ಲ. ಅದು ಊರಿಗೆ ಸಂಬಂಧಪಟ್ಟಂತೆ ಮಾತ್ರ.
ಅಂದ್ರೆ ಊರ್ ಜನ ಮಾತ್ರ.
ಆ ಊರ್ ಜನ ಮಾತ್ರ. ಊರಿಗೆ ಅಂತ ಆ ಊರಿಗೆ ಏನಾದ್ರು ಸಣ್ಣ ಸಮಸ್ಯೆಗಳು ಬಂದ್ರೆ, ಇದು ಏಳು ಸಂಬಂಧಪಟ್ಟಂತೆ ಏನಾದ್ರು ಮಾರಿಕಾಂಬೆಯ ತೊಂದರೆಗಳು ಆಗ್ತದೆ ಅನ್ನೋ ಸಂದರ್ಭಗಳು ಇದ್ರೆ, ಅಂತ ಸಂದರ್ಭಗಳು ಇದ್ರೆ ಮಾತ್ರ ನಾವು ಆಕೆ ಮೊರೆ ಹೋಗ್ತಾ ಪ್ರಯತ್ನ ಮಾಡ್ತೇವೆ. 100% ಪ್ರಸಾದ ಆಗೇ ಆಗ್ತದೆ. ಅದು ಸತ್ಯನೂ ಕೂಡ.
ಸರಿ.
ಅದ್ರಲ್ಲಿ ಎರಡು ಮಾತೇ ಇಲ್ಲ. ಹಂಗಾಗಿ ಆಕೆ ಬಗ್ಗೆ ನಮ್ಗೆ ಬಹಳಷ್ಟು ಭಕ್ತಿ ಇದೆ, ಗೌರವ ಇದೆ ಮತ್ತು ಪೂಜಾ ಭಾವನೆ ಇದೆ. ಪೂಜಾ ಭಾವನೆ ಅಲ್ಲ, ಆಕ್ಚುಲಿ ಅಷ್ಟು ಶಕ್ತಿ ಗೌರವ ಇದೆ. ಹಂಗಾಗಿ ಎಲ್ಲರೂ ಕೂಡ ಜಾತಿ ಭೇದ ಮರೆತು ಆಕೆ ಶಕ್ತಿಗೆ ಮೊರೆ ಹೋಗಿ ನಾವೆಲ್ಲ ಪೂಜಾ ಕಾರ್ಯಕ್ರಮದಲ್ಲಿ ನಾವು
ಊರು ಅಂದ್ರೆ ಜಾತ್ರೆ ಟೈಮ್ ಎಲ್ಲರೂ ಒಟ್ಟಿಗೆ ಪೂಜೆ
ಎಲ್ಲರೂ ಒಟ್ಟಿಗೆ, ಜಾತಿ ಜನಾಂಗ ಮರೆತು ಪ್ರತಿಯೊಂದು ಜಾತಿ ನಮ್ಮಲ್ಲಿರ್ತಕ್ಕಂಥ ಎಲ್ಲೆಲ್ಲಿ ಏನೇನು ಜಾತಿಗಳಿದೆ ಎಲ್ಲಾ ಜಾತಿಗಳು ಇಲ್ಲಿದೆ ನಮ್ಮ ಈ ಊರಲ್ಲಿ. ಪ್ರತಿಯೊಬ್ಬರು ಕೂಡ ಆ ಕ್ಷೇತ್ರಕ್ಕೆ ಬರ್ತಾರೆ, ಆಕೆ ಇದಕ್ಕೆ ಪ್ರೀತಿ ಪಾತ್ರ ಆಗ್ತಾರೆ. ಮತ್ತೆ ಯಾರು ಕೂಡ ವಾರ್ಡಿ ಸಂಬಂಧಪಟ್ಟ ಪ್ರತಿ ಒಂದು ಮನೆಗೂ ಕೂಡ ವಾರ್ಡಿ ಅಂತ ಹೇಳಿ ಬಂದವಾಗ ನಾವು ಇಲ್ಲಿ 3,000 ರೂಪಾಯಿಗಳನ್ನ ವಾರ್ಡಿ ಹಾಕೊಳ್ತೇವೆ. ಆಮೇಲೆ ಪ್ರತಿಯೊಬ್ಬರು ಗೌರ್ಮೆಂಟ್ ಎಂಪ್ಲಾಯಿ ಕೂಡ 5,000 ರೂಪಾಯಿ ಹಾಕೊಳ್ತೇವೆ. ಮತ್ತೆ ಈ ಬೇರೆ ಬೇರೆ ಬಿಸ್ನೆಸ್ ಮ್ಯಾನ್ ಕೂಡ.
ಅಂದ್ರೆ ಜಾತ್ರೆ ಬಂದಾಗ ಮಾತ್ರ
ಜಾತ್ರೆ ಬಂದಾಗ ಅಲ್ಲ, ಮಿಕ್ಕಿ ಸಂಬಂಧಪಟ್ಟ ಕಾರ್ಯಕ್ರಮ ಹಾಕೊಳ್ತೇವೆ. ಏನ್ ಕೊಟ್ಟು 300 ರೂಪಾಯಿ ಕೊಟ್ಟಿರ್ತಾನೆ, ಅದನ್ನ ನಾವು 30,000 ರೂಪಾಯಿ ಸಂಬಂಧಪಟ್ಟ ಒಬ್ಬ ಕೊಟ್ಟರು ಕೂಡ ಅದು ಈಕ್ವಲೈಸ್ ತಗೊಳ್ತೀವಿ.
ಸರಿ ಸರಿ.
ಒಂದು ಸಂದೇಶ ಅಂದ್ರೆ ಇಲ್ಲಿ ಯಾವುದೇ ಜಾತಿ ಭೇದಗಳಿಲ್ಲ.
ಸರಿ.
ಎಲ್ಲ ಇಲ್ಲಿ ಮೇಲು ಕೀಳು ಅನ್ನೋ ಪ್ರಶ್ನೆನೇ ಇಲ್ಲ. ಎಲ್ಲರೂ ಒಂದಾಗಿ, ಒಂದು ಉದಾಹರಣೆ ಮುಸಲ್ಮಾನರು ಒಳಗೊಂಡು ಎಲ್ಲರೂ ಒಂದಾಗಿ ನಾವೆಲ್ಲರೂ ಎಲ್ಲ ಕಾರ್ಯವನ್ನು ಮಾಡ್ತಾ ಇರ್ತೀವಿ. ಈ ಪ್ರತಿಯೊಂದು ದೇವಸ್ಥಾನ ನಡೆದು ಇವರೆಲ್ಲ ಎಲ್ಲ ಸಮಾಜದವರು ಸೇರಿ.
ಅಂದ್ರೆ ಊರ್ ಜನ ಎಲ್ಲ ಒಟ್ಟಿಗಾಗಿ ಮಾಡ್ತೀರಾ?
ಈ 9 ಹಳ್ಳಿಗೆ ಸಂಬಂಧಪಟ್ಟ ಯಾವುದೇ ಜಾತಿಗಳು ಬರ್ಬೋದು, ಎಲ್ಲಾ ಜಾತಿನೂ ಸೇರಿ. ಇದರಲ್ಲಿ ಯಾರೋ ಒಬ್ಬ ಕೀಳು ಒಬ್ಬ ಮೇಲು ಯಾವ ಪ್ರಶ್ನೆನೂ ಇಲ್ಲ.
ಸರಿ ಸರಿ. ನಿಮ್ಮ ಹೆಸರು?
ನಾಗರಾಜ್ ನಾಯ್ಕ್ ಅಂತ.
ಇದೇ ಊರ
ಇದೇ ಊರು.
ಆಮೇಲೆ ಅಮ್ಮ ಬುಧವಾರ ದಿವಸ ಕಾರ್ಯಕ್ರಮ ಸಂಬಂಧಪಟ್ಟು ಮಾತಾಡ್ಲಿಕ್ಕೆ ಬಯಸ್ತೇನೆ ನಿಮಗೆ. ಬುಧವಾರ ದಿವಸ ಬೆಳಿಗ್ಗೆ ಅಂದ್ರೆ 18ನೇ ತಾರೀಕು ದಿವಸ ಬುಧವಾರ ಮಂಗಳವಾರ ನೈಟು ಹನುಮಂತ ದೇವಸ್ಥಾನ, ಇಲ್ಲಿಂದ ಹನುಮಂತ ದೇವಸ್ಥಾನ ಬರ್ತದೆ, ಅದು 300 ಮೀಟರ್ ದೂರ ಇರ್ತದೆ. ಅಲ್ಲಿ 300 ಮೀಟರ್ದಿಂದ ನಾವು ಇದನ್ನ ಅಮ್ಮನ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಫಸ್ಟ್ ಇಲ್ಲಿರ್ತಕ್ಕಂಥದ್ದನ್ನ ನಾವು ವಿಸರ್ಜನೆ ಮತ್ತೆ ವಿಸರ್ಜನೆ ಮಾಡ್ತೇವೆ. ಅದನ್ನು ವಿಸರ್ಜನೆ ಮಾಡಿ ಅದನ್ನು ಬಾಕ್ಸ್ ಅಲ್ಲಿ ತಗೊಂಡು ಹೋಗಿ ಹನುಮಂತ ದೇವಸ್ಥಾನ ಅಂತ ಇರ್ತದೆ, ಇದೆ ಇಲ್ಲಿ 300 ಮೀಟರ್ ಇದೆ. ಆ ಹನುಮಂತ ದೇವಸ್ಥಾನ ಅಮ್ಮನನ್ನ ಅಲ್ಲಿ ಸಂಬಂಧಪಟ್ಟ ಅಲಂಕಾರವನ್ನ, ಅದು ಬಣ್ಣ ಮತ್ತೊಂದು ಮತ್ತೊಂದು ಅದನ್ನು ತಯಾರು ಮಾಡ್ತೇವೆ. ಅಲ್ಲಿವರೆಗೂ ಕೂಡ ಅದು ಸುಮ್ಮನೆ ಶಾಂತವಾಗಿ ಮಲಗಿರ್ತದೆ. ಯಾವುದೇ ಪರಿಸ್ಥಿತಿಯಲ್ಲೂ ಕೂಡ ಆಕೆಗೆ ಅಲ್ಲಿ ಶಕ್ತಿ ಇರೋದಿಲ್ಲ.
ಸರಿ ಸರಿ.
ಅಲ್ಲಿ ಅಮ್ಮ ಕಂಪ್ಲೀಟ್ ಆಗಿ ಬಣ್ಣ ಅಲಂಕಾರ ಆದ್ಮೇಲೆ ಅಲ್ಲಿ ಒಂದು ಗುಡಿಯಾರ ಅಂತ ಇರ್ತಾರೆ, ಅವರೆಲ್ಲ ಬಣ್ಣ ಮತ್ತು ಇದು ಮಾಡ್ತಾರೆ. ಅವರು ಅಮ್ಮನನ್ನ ಎಬ್ಬಿ ಆಮೇಲೆ ಇದನ್ನ ಮಾಡ್ಕೊಂಡು ಆಮೇಲೆ ಒಂದು ರಥದ ಮೇಲೆ ಕೂರಿಸ್ತಾರೆ. ಅವರು ರಥಕ್ಕೆ ಕೂರಿಸಿದ ಮೇಲೆ ಅಲ್ಲಿ ದೃಷ್ಟಿ ಕುರಿ ಅಂತ ಹೇಳಿ ನಾವೊಂದು ಕುರಿಯನ್ನ ಕಟಾವ್ ಮಾಡ್ತೇವೆ. ದೃಷ್ಟಿ ಕುರಿ ಅಂತ ಹೇಳಿ ಕುರಿಯನ್ನ ನಾವು ಕಟಾವ್ ಮಾಡ್ತೇವೆ. ಒಂದು ಕೋಳಿಯನ್ನು ಕಟಾವ್ ಮಾಡ್ತೇವೆ. ಆ ಕೋಳಿ ಕಟಾವ್ ಅಂದ್ರೆ ಕಟಾವ್, ಕಟಾವ್ ಅದು ಕಡಿಯುವಂತದ್ದು.
ಅಂದ್ರೆ? ಸರಿ ಸರಿ ಸರಿ.
ಕಟಾವ್ ಅಂತ ಕಡಿಯುವಂತದ್ದು.
ಸರಿ, ಸರಿ.
ಅದನ್ನ ನಾವು ಮಾಡ್ತೇವೆ. ಮಾಡಿದ ಮೇಲೆ ಅದರಲ್ಲಿರ್ತಕ್ಕಂಥ ರಕ್ತ ಇದೆಯಲ್ಲ, ಆ ರಕ್ತವನ್ನ ಅಮ್ಮನ ಒಂದು ಗಲ್ಲಿಗಿಡ್ತೇವೆ. ಆ ಗಲ್ಲಿಗಿಟ್ಟ ಮೇಲೆ, ಆ ಗಲ್ಲಿಗಿಡಿದ ಮುಂಚೆ ದೃಷ್ಟಿ ಬಟ್ಟು ಅಂತ ಹೇಳ್ತಾರೆ, ದೃಷ್ಟಿ ಬಟ್ಟು ಅಂತ ಹೇಳ್ತಾರೆ. ಆಮೇಲೆ ಮುಂಭಾಗದಲ್ಲಿ ಒಂದು ಬಾಳೆ ಕೋಣೆಯನ್ನ ಬಾಳೆ ಕೋಣೆ ಆಗಿರ್ಬೇಕು ಅಂತಂದ್ರೆ ತುಂಬಾ ಹಣ್ಣಾಗಿರ್ತದೆ, ಅದನ್ನು ತೂಗಾಕ್ತೇವೆ. ಆ ದೃಷ್ಟಿ ಬಟ್ಟನ್ನ ಆ ಅಮ್ಮನ ಇಲ್ಲಿ ಗಲ್ಮ ಇಟ್ಟ ತಕ್ಷಣ ಅದಕ್ಕೊಂದು ಶಕ್ತಿ ಬರ್ತದೆ. ಅಲ್ಲಿ ಪೂಜಾ ಪುರಸ್ಕಾರಗಳು ಹವನಗಳು ನಡೀತವೆ ಅಲ್ಲಿ. ಅಂದ್ರೆ ಆಮೇಲೆ ಅದಾದ ಮೇಲೆ ತಕ್ಷಣ ಅಲ್ಲಿ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಬಾಳೆಹಣ್ಣುಗಳು ಕೂಡ ಬಳ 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 ಉದುರ್ತವೆ. ಅಂದ್ರೆ ಅದಕ್ಕೆ ಶಕ್ತಿ ಬಂತು ಅಂತ ಅರ್ಥ ಅಮ್ಮನಿಗೆ.
ಆಗಿದೆ ಇದು.
100% ಆಗಿದೆ.
ಎಲ್ಲರೂ ನೋಡಿದ್ದೀರಾ?
ಎಲ್ಲರೂ ನೋಡಿರ್ತಕ್ಕಂಥದ್ದು, ಎಲ್ಲರೂ ನೋಡಿರ್ತಕ್ಕಂಥದ್ದೇ ಇದು. ಕಟ್ಟುಕತೆಗಳೆಲ್ಲ ಯಾವುದು ಇದಲ್ಲ. ಅಮ್ಮ ಜೀವ ಬಂತು ಅಂತ ಅರ್ಥ, ಜೀವ ಕಳೆ ಬಂತು ಅಂತ ಅರ್ಥ. ಬಂದ ಮೇಲೆ ಕೆಲವು ಸಂದರ್ಭದಲ್ಲಿ ನಮ್ಮ ಹಿರಿಯರು ಹೇಳಿದ್ದಾರೆ, ನಮ್ದೇ ಗ್ರಾಮ ದೇವತೆ ಸಂಬಂಧಪಟ್ಟಂತೆ ಆಕೆಗೆ ಸರ್, ಆಕೆಗೆ ಏನು ಈ ಮೂಗ್ಬೆಟ್ಟು ಅಂತ ಹೇಳ್ತಾ ಗೊತ್ತಿದ್ಯಾ? ಆ ಮೂಗ್ಬೆಟ್ಟು ಸಮೇತವಾಗಿ ಶಕ್ತಿ ಬಂದ ಸಂದರ್ಭದಲ್ಲಿ ಅದು ಹಾರಿದ್ದು ದಾಖಲೆಗಳಿದೆ.
ಓಹೋ.
ಅಂದ್ರೆ ಮೂಗ್ಬೆಟ್ಟು ಕೂಡ ಕೆಳಗಡೆ ಬಿದ್ದಿರುವಂತದ್ದು ವಿಚಾರ ದಾಖಲೆ ಇದೆ. ಹಾಗಾಗಿ ಅಷ್ಟು ಶಕ್ತಿ ಇದೆ. ಅದಾದ್ಮೇಲೆ ಅಂತಿದ್ದಾರೆ, ಅವ್ರ ಮನೆಯಲ್ಲಿ ಹುಟ್ಟಿದೆ ಅನ್ನೋಂಥ ಇತಿಹಾಸ, ಅವ್ರ ಮನೆ ಹುಟ್ಟಿದ ಇತಿಹಾಸ. ಅದನ್ನ ತಂದು ಇಲ್ಲಿ ಅವ್ರಿಗೆ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನೋ ಸಂದರ್ಭದಲ್ಲಿ ಇಲ್ಲಿ ಒಪ್ಪಿಸಿದ್ರು. ಇಲ್ಲಿಂದ ಆಮೇಲೆ ಸ್ಟಾರ್ಟ್ ಆಯ್ತು ಅಂತ ಇತಿಹಾಸ ಅದು.
ಓಹೋ.
ಹಾಗಾಗಿ ಪ್ರಥಮ ಪೂಜೆಯನ್ನ ಆ ರಾಯರು ಅಂತೇಳಿ ಅವ್ರು ನಮ್ಮನೆ ದೇವತೆ ಅಂತ ತಿಳ್ಕೊಂಡು ಇಲ್ಲಿ ಬಂದು ಪೂಜೆ ಮಾಡ್ತಾರೆ. ಅವರನ್ನ ನಾವು ಗೌರವಿತ ಕಮಿಟಿ ಅವರು ಗೌರವಿತ ಅವರನ್ನ ಕರ್ಕೊಂಡ್ ಬರ್ತೇವೆ. ಕರ್ಕೊಂಡ್ ಬಂದ್ಮೇಲೆ ನೀವು ಪೂಜಾ ಪುರಸ್ಕಾರ ಮಾಡಿ ನಮ್ಗೆ ಅಮ್ಮನನ್ನ ಒಪ್ಪಿಸ್ಬೇಕು ಅಂತ ಕೇಳ್ತೇವೆ. ಆ ಆಧಾರ ಮುಂದೆ ನಮಗೆ ಅವ್ರು ಒಪ್ಪಿಸ್ಕೊಡ್ತಾರೆ. ಅದಾದ್ಮೇಲೆ ಕಮಿಟಿ ಥ್ರೂದಲ್ಲಿ ಅಧ್ಯಕ್ಷ ಆಗಿರ್ತಕ್ಕಂಥವ್ರು ಅಮ್ಮಗೆ ಸಂಬಂಧಪಟ್ಟಂತೆ ಪೂಜೆಯನ್ನ ಮಾಡ್ತಾರೆ. ಪೂಜೆ ಸಂಬಂಧಪಟ್ಟಂತೆ ನಮ್ಮ ಯಾರಿಗೆ ಬಡಿಗೆರಲ್ಲ, ನಾವು ಕುಂಬಾರ ಸಮುದಾಯದವರು ಒಂದು ಪೂಜೆ ಮಾಡ್ತಾರೆ. ಕುಂಬಾರ ಅಂತ ಪ್ರತಿಯೊಂದು ಕುಂಬಾರ ಸಮುದಾಯ ಪೂಜೆ ಮಾಡ್ತಾರೆ. ಕುಂಬಾರ ಆದ್ಮೇಲೆ ಎರಡನೇದಾಗಿ ಲಾಸ್ಟಿಗೆ ಇವರು
ಗಣೇಶ್ ಚೌಟ್ಕಿ ಗಣೇಶ್
ಚೌಡಿಕೆ ಅಂತ ಬರ್ತಾರೆ, ಕುರುಬರು ಬರ್ತಾರೆ. ಕುರುಬರು ಕೂಡ, ಕುರುಬರು ಈ ಪದ್ಧತಿಗಳಿಲ್ಲ. ಕುರುಬರು ಪೂಜೆ ಮಾಡ್ಬೇಕಾಗಿತ್ತು, ಇತ್ತೀಚೆಗೆ ನಿಲ್ಲಿಸಿದ್ದೇವೆ. ಅಲ್ಲಿ ಸಂಬಂಧಪಟ್ಟಂತೆ ಅವರು ಕೂಡ ಪೂಜೆ ಮಾಡ್ತಾರೆ, ಲಿಂಗಾಯತರು ಪೂಜೆ ಮಾಡ್ತಾರೆ, ಬಡಿಗೇರ್ ಪೂಜೆ ಮಾಡ್ತಾರೆ.
ಸರಿ, ಸರಿ. ಸರಿ, ಸರಿ.
ಲಾಸ್ಟ್ ಬಡಿಗೇರ್ ಪೂಜೆ ಮಾಡ್ತಾರೆ. ಲಾಸ್ಟ್ ಬಡಿಗೆ ಪೂಜೆ ಮಾಡಿದ್ಮೇಲೆ ಅಮ್ಮ ರಥದಿಂದ ಅಲ್ಲಿಂದ ಈ ದೇವಸ್ಥಾನಕ್ಕೆ ಇಲ್ಲಿ ಹೊರಡ್ತದೆ.
ಸರಿ, ಸರಿ.
ಸುಮಾರು ಆಮೇಲೆ ಬೆಳಿಗ್ಗೆ 6 ಗಂಟೆಗೆ ಸಮಯ ಸಂಬಂಧಪಟ್ಟಂತೆ ಸೂರ್ಯ ಉದಯ ಆಗ್ಬೇಕು. ಉದಯ ಆಗೋ ಸಂದರ್ಭದಲ್ಲಿ ಇದೇ ಮುಂಭಾಗದಲ್ಲಿ ನಾವು ಅದನ್ನ ನಿಲ್ಲಿಸ್ಕೊಳ್ತೇವೆ. ನಿಲ್ಲಿಸ್ಕೊಂಡು ಇಲ್ಲಿ ಅದಕ್ಕೆ ಒಂದು ದೃಷ್ಟಿ, ಅದಕ್ಕೆ ಸಾರಿ ಗದಿಗೆ ಗುರಿ ಅಂತ ಹೇಳ್ತಾರೆ, ಕುರಿ ಅಂತ ಹೇಳಿ. ಆ ಕುರಿಯನ್ನ ನಾವು ಬಲಿ ಕೊಡ್ತೇವೆ, ಅದಕ್ಕೆ ಬಲಿ ಕೊಡ್ತೇವೆ, ಬಲಿ ಅಂತ ಹೇಳ್ತಾರೆ, ಸಮರ್ಪಣೆ ಬಲಿ ಅಂತ ಹೇಳ್ತಾರೆ. ಆಕ್ಚುಲಿ ಹಿಂದಿನ ಕಾಲದಲ್ಲೆಲ್ಲ ಕೋಣವನ್ನು ಕಡಿಬೇಕಾಗಿತ್ತು. ಈ ಕೋಣ ಕಡಿಯುವಂತ ಪದ್ಧತಿಗಳು ಇಲ್ಲ, ಅದೆಲ್ಲ ನಿಷೇಧ ಆಗಿದೆ. ಅದು ಯಾರು ಕೂಡ ಅದನ್ನ ಮಾಡಬಾರದು, ತಪ್ಪು. ಹಾಗಾಗಿ ಕುರಿಯನ್ನ ಕಡ್ತಕ್ಕಂಥ ಕೆಲಸ ಮಾಡ್ತೀವಿ. ಕುರಿ ಕಡ್ದ ಮೇಲೆ ಅಮ್ಮನನ್ನ ಸಂಪೂರ್ಣವಾಗಿ ನಮ್ಮ ಗ್ರಾಮಸ್ಥರಲ್ಲಿ ಎತ್ಕೊಂಡ್ಬಂದು ಅಮ್ಮನಲ್ಲಿ ಗದ್ಗೆ ಮಾಡ್ತಾರೆ. ಗದ್ಗೆ ಉದಯ ಮುಂಚೆ ಅದನ್ನ ಗದ್ಗೆ ಮೇಲೆ ಏರಿಸ್ತಾರೆ. ಗದ್ಗೆ ಮೇಲೆ ಏರಿಸಿದ ಮೇಲೆ ಅದರ ಕಾರ್ಯಚಟುವಟಿಕೆಗಳು ಪ್ರತಿನಿತ್ಯ ಪ್ರಾರಂಭ ಆಗ್ತದೆ. ಅದಕ್ಕೆ 9 ದಿವಸ ಕೂಡ ಪೂಜಾ ವಿಧಿ ವಿಧಾನಗಳು ಏನಿದೆಯಲ್ಲ, ಅವಳಿಗೆ ಏನು ಅರ್ಪಣೆ ಮಾಡಬೇಕು ಅವೆಲ್ಲವೂ ಕೂಡ ಸ್ಟಾರ್ಟ್ ಆಗಿ ಇಲ್ಲಿವರೆಗೆ ನಡ್ಕೊಂಡು ಬಂತ ಇತಿಹಾಸ ಇದು. ಅದಾದ್ಮೇಲೆ ಜಾತ್ರೆ ಸಂಬಂಧಪಟ್ಟ ಕಾರ್ಯಕ್ರಮಗಳು ಸರಾಗವಾಗಿ ಅದು ನಮ್ಮ ಅನುಕೂಲಕ್ಕಾಗಿ ಏನೇ ನಡಿಬೇಕು ಅದೆಲ್ಲ ಮಾಡ್ತಾ ಇರ್ತೀವಿ.
ನಾರ್ಮಲ್ ಆಗಿ ಹೆಂಗ್ ನಡೆಯುತ್ತೆ
9 ದಿವಸ ಅದನ್ನು ಆಚರಣೆ ಮಾಡ್ಬೇಕಲ್ಲ, ಹಾಗಾಗಿ ಅವಾಗ ಅದು ಸಂಬಂಧಪಟ್ಟಂತೆ ಆಮೇಲೆ ಭಕ್ತರು ಸಂಬಂಧಪಟ್ಟ ಕೋಣವನ್ನು ಕೊಡ್ತಕ್ಕಂಥ ಕೋಣನ ಅದಕ್ಕೆ ಹರಕೆ ಮಾಡ್ತಕ್ಕಂಥ ಒಪ್ಪಿಸಂತದ್ದು. ಹೌದು, ಕೋಣ ಹರಕೆ ಮಾಡಿ ಒಪ್ಪಿಸ್ತಕ್ಕಂಥದ್ದು, ಕೋಳಿ ಒಪ್ಪಿಸ್ತಕ್ಕಂಥದ್ದು. ಈಗ ರಾತ್ರಿ ಬಿಡಂತ ಹಂತದಲ್ಲಿ ಒಂದ್ ನಿಮಿಷ, ಬಿಡುವ ಹಂತದಲ್ಲಿ ಅಮ್ಮ ಮತ್ತೆ ಪುನಃ ರಥವನ್ನು ಏರ್ತದೆ. ರಥವನ್ನು ಏರಿದ ಮೇಲೆ ಅದಕ್ಕೆ ನಾವು ಹಾರುಗೋಳಿ ಅಂತ ಬಿಡ್ತಾರೆ.
ಬಿಡ್ತಾರೆ.
ಒಂದು ಹಾರುಗೋಳಿ ಅಂತ ಹಾರ್ ಕೋಳಿ, ಕೋಳಿ ಹಾರ್ ಕೋಳಿ ಅಂದ್ರೆ ಹಿಂಗೆ ರಥ ಏರಿರ್ತದೆ, ಎಸ್ ಬರ್ತದೆ, ರಥ ಹಾರಿ ಹೋಗ್ತದೆ.
ಬಿಡ್ತೀರಾ?
ರಥವನ್ನು ಹಾರಿ ಹೋದವಾಗ ಯಾರ್ಯಾರು ಯಾರ್ಯಾರು ಭಕ್ತರು ಬೇಕಾದ್ರೆ ಆ ಹಾರ್ಕೋಳಿಯನ್ನ ಹಿಡಿಬಹುದು. ಅದಕ್ಕೂ ಮುಂಚಿತವಾಗಿ ವಿಶೇಷವಾದ ತಮ್ಗೆ ಅರ್ಥ ಗೊತ್ತಿರ್ಬೇಕು. ನಾವು ಮುಂಚೆ ಅಮ್ಮ ಸ್ಟಾರ್ಟ್ ಆಗಿಂದ ಮುಂಚೆ, ಜಾತ್ರೆ ಸ್ಟಾರ್ಟ್ ಆಗಿದ ಮುಂಚೆ ಒಂದು ಅಂಕಿಯನ್ನ ಹಾಕ್ತೀವಿ. ಅಂಕಿ ಅಂತೇಳಿ ಒಂದು ನಿರ್ಬಂಧ, ಅದು ವ್ಯಾಪ್ತಿ ಅಂತ. ಅದು ವ್ಯಾಪ್ತಿಯಲ್ಲಿ ಇಲ್ಲಿನ ಭೂತಪ್ಪ, ಇಲ್ಲಿನ ಭೂತಪ್ಪ, ನಾಲ್ಕೇ ಭೂತಪ್ಪ ಬರ್ತದೆ. ಆ ಅಂಕಿ ಹಾಕ್ತಕ್ಕ ಸಂದರ್ಭದಲ್ಲಿ 7 ಹಳ್ಳಿಗೆ ಅಲ್ಲ, ಅಂಕಿ ಹಾಕ್ತ ಸಂದರ್ಭದಲ್ಲಿ ಯಾರೂ ಕೂಡ ಆ ವ್ಯಾಪ್ತಿ ಒಳಗಡೆ ನಾವು ನಮ್ಮೂರೇ ಇದ್ದಿಲ್ಲ. ಆದ್ರೆ ಅಂಕೆ ಹಾಕಿದ ಮೇಲೆ ಅದು ಅಂಕೆ ಒಳಗಡೆ ಸೇರ್ಪಟ್ಟಂತವ್ರು ಯಾರು ಕೂಡ ಹೊರಗಡೆ ಹೋಗಿ ಎಲ್ಲೂ ಮಲಗುವ ಹಾಗಿಲ್ಲ, ಉಳಿಯುವ ಹಾಗಿಲ್ಲ.
ಸರಿ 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 ಸರಿ.
ಉಳಿಯುವ ಹಾಗಿಲ್ಲ. ಇದು ವಿಶೇಷವಾಗಿ ಅದು ಅಂಕೆ ಸಿಕ್ಕಾಕೊಂಡೆ. ಮತ್ತು ಮದುವೆ ಮಾಡಿದ ಸಂದರ್ಭದಲ್ಲೂ ಕೂಡ ಅಂಕೆ ಒಳಗಡೆ ಸಿಕ್ಕ ಹೆಣ್ಣು ಮಕ್ಕಳು ಎಲ್ಲೂ ಕೂಡ ಮದುವೆ ಆ ವರ್ಷ ಮದುವೆ ಆಗಂಗಿಲ್ಲ, ಒಂದು ವರ್ಷ ಬಿಟ್ಟೆ ಮದುವೆ ಆಗ್ಬೇಕು.
ಅಂದ್ರೆ ಈ ಕಡೆ ಪದ್ಧತಿ ಅದು.
ಪದ್ಧತಿ ಅಲ್ಲ, ಅದು ವಿಚಾರ ಅಮ್ಮನ ಸಂಬಂಧಪಟ್ಟ ತೊಂದರೆ ಆಗ್ತದೆ ಅಂತ.
ಅಮ್ಮನಿಗೆ ಸಂಬಂಧಪಟ್ಟ.
ಒಂದು ಪಕ್ಷ ಅದನ್ನು ಮೀರಿ ಮದುವೆ ಆಗಿದ್ದೆ ಅದರಲ್ಲಿ ಆ ಕುಟುಂಬಗಳಿಗೆ ತೊಂದರೆ ಆಗ್ತದೆ ಅನ್ನೋದು ಇದು ಇತಿಹಾಸ ಒಂದು. ಎರಡನೇದಾಗಿ ಈ ನಾಳೆ ಸಂಬಂಧಪಟ್ಟಂತೆ ನಾವೇನು ಅಮ್ಮನ ಬಿಡ್ತೀವಲ್ಲ, ಸುಮಾರು 9 ಗಂಟೆಗೆ ಸಂಬಂಧಪಟ್ಟಂತೆ ಒಂದು ಬಲಿ ಬಲಿ ಅಂತೇಳಿ ಅನ್ನ ಮಾಡ್ತೇವೆ ಬಲಿ ಅಂತೇಳಿ. ಅದಕ್ಕೆ ಹುಸು ಹುಸು ಹುಸ್ಲು ಬುತ್ತಿ ಅಂತ ಹೇಳ್ತೇವೆ. ಆ ಬುತ್ತಿ ಸಂಬಂಧಪಟ್ಟಂತೆ ದೊಡ್ಡ ವಿಚಾರ ಇದೆ. ಅದು ಹೇಗಾಗಿದೆ ಗೊತ್ತಾ? ಹುಸುರು ಬುತ್ತಿ ಅಂತ ನಮ್ಮಲ್ಲಿ 9 ತಗೋಬೇಕಾದ್ರೆ ಒಂದು ದೊಡ್ಡ ಗಂಟನ್ನು ಮಾಡ್ತೀವಿ. ಈ 7 ಹಳ್ಳಿ ಸಂಬಂಧಪಟ್ಟಂತೆ, ಆ 7 ಹಳ್ಳಿ ಸಂಬಂಧಪಟ್ಟಂತೆ ಅದನ್ನ ನಾವೇನ್ ಮಾಡ್ತೇವೆ, ಹೀಗೆ ಇಟ್ಬಿಟ್ಟು ಅದನ್ನ 7 ಹಳ್ಳಿ ಸಂಬಂಧಪಟ್ಟ ಒಬ್ಬೊಬ್ಬ ಅಧ್ಯಕ್ಷನ ಕರಿತೇವೆ, ಉಪಾಧ್ಯಕ್ಷನ. ಆ ಅಧ್ಯಕ್ಷಗೆ 7 ಹಳ್ಳಿಗೆ ಒಬ್ಬೊಬ್ಬ ಉಪಾಧ್ಯಕ್ಷ ಇರ್ತಾರೆ.
ಏಳು ಹಳ್ಳಿಗೂ ಒಬ್ಬ
ಅವರಿಗೆ ನಾವು ಆ ಬುತ್ತಿಯನ್ನ ಕೊಡ್ತೇವೆ.
ಕೊಡ್ತೇವೆ.
ನೀವು ಅದು ಸಂಬಂಧಪಟ್ಟ ಬುತ್ತಿಯನ್ನ ಅದೇ ಊರಿನಲ್ಲಿ ಹೋಗಿ ಹಂಚ್ಕೋಬೇಕು ಅನ್ನೋದು ಒಂದು ಪದ್ಧತಿ ಇದೆ. ಆಮೇಲೆ ಹೆಂಗಿದೆ, ಉದಾಹರಣೆಗೆ ಆ ಬುತ್ತಿ ಸಂಬಂಧಪಟ್ಟಂತೆ ಯಾರ್ಯಾರು ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಇರ್ತಾರೋ ಅವ್ರಿಗೆ ಮಾತ್ರ ಕೊಡ್ಬೇಕು. ಅದನ್ನ ಬಿಟ್ಟು ಯಾರಿಗೂ ಕೊಡೋದಿಲ್ಲ. ಒಂದು ಇನ್ ಕೇಸ್ ಯಾವ ಜಾತಿ ಒಳಪಟ್ಟ ವ್ಯಕ್ತಿಗಳು ಬಂದ್ರೆ 100% ಅವ್ರನ್ನ ಹೊರಗೆ ಹಾಕ್ಬೇಕಾಗುತ್ತೆ, ಹೊರಗೆ ಹಾಕ್ಲೇಬೇಕಾಗುತ್ತೆ. ಅಪ್ಪಿ ತಪ್ಪಿ ಬಂದ್ರು ಕೂಡ ಅವ್ರ ಮೇಲೆ ಕೆಲವು ಹಲ್ಲೆಗಳು ನಡೀತವೆ. ಯಾಕಂದ್ರೆ ನಮ್ಮೂರಿನ ಶಕ್ತಿಯನ್ನ ನಿಮ್ಗೆ ಕೊಡ್ಲಿಕ್ಕೆ ಸಾಧ್ಯವಿಲ್ಲ ಅಂತ. ಅದೊಂದು ಶಕ್ತಿ, ಎಷ್ಟು ಗೊತ್ತಿರೋ ಶಕ್ತಿ ಅಂತ, ಅದು ಊರಿಗೆ ಸೀಮಿತವಾಗಿರುವಂತದ್ದು ಅಂತ.
ನಮ್ಮನ್ನ ಉರ್ದು ಕೊಡ್ಲಿಕ್ಕೆ
ಅದು ಅಷ್ಟು ಪವರ್ ಇದೆ. ಹಂಗ ಬೇರೆ ಯಾರು ಕೈ ಕೊಡ್ಲಿಕ್ಕಾಗಲ್ಲ.
ಯಾರು
ಆ ವ್ಯಕ್ತಿ ಯಾರೇ ಇದ್ರು ಕೂಡ ಅವ ಅಪ್ಪಿ ತಪ್ಪಿ ತಗೊಂಡ್ರು ಕೂಡ ಆ ಉಸುಲು ಬುತ್ತಿ ನಾವು ಅದು ಕಸ್ಕೊಂಡು ಅವನಿಗೆ ನಾವು ಅದ್ರ ಕಸ್ಕೊಂಡು ಹಾಗೆ ವಾಪಸ್ ಕೊಡ್ತಿದ್ದ ಪದ್ಧತಿ ಇದೆ.
ಜಾತ್ರೆಗೆ ಯಾರು ಸಂಬಂಧಪಟ್ಟಿರ್ತಾರೆ ಅವ್ರಿಗೆ ಮಾತ್ರ ಕೊಡ್ಬೇಕು.
ಅಷ್ಟು ಮಾತ್ರ ಅಷ್ಟು ಮಾತ್ರ ಕೊಡ್ಬೇಕಾಗುತ್ತೆ, ಇದನ್ನ ಕೊಡ್ಲಿಕ್ಕೆ ಬರೋದಿಲ್ಲ. ಇದು ಕ್ಲಿಯರ್. ಆಮೇಲೆ ಅದು ಏನಂತಂದ್ರೆ ಅಮ್ಮ ಮೆರವಣಿಗೆ ಮುಖಾಂತರದಲ್ಲಿ ಸುಮಾರು ಒಂದು 500 ಮೀಟರ್ನ 500 ಮೀಟರ್ ಇಲ್ಲಿಂದ ಹೋಗಿ ಅಲ್ಲಿ ಒಂದು ಗದ್ದಿಗೆ ಮಾಡಿದ್ದೇವೆ. 1.5 ಕಿಲೋಮೀಟರ್ ಆಗ್ತದೆ. ಅಲ್ಲಿ ಒಂದು ಗದ್ದಿಗೆ ಮಾಡಿದ್ದೇವೆ. ಆ ಗದ್ದಿಗೆಯಲ್ಲಿ ನಾವು ಅಲ್ಲಿ ಕೂರಿಸ್ತೇವೆ. ಅದಕ್ಕೆ ಸಂಬಂಧಪಟ್ಟಂತೆ ಅಸಾಧ್ಯಗಳು ಅಸಾಧ್ಯಗಳು ಅಂತ ಇರ್ತಾರೆ. ಅಸಾಧ್ಯಗಳು ದಿನನಿತ್ಯದ ಮೂಗ್ತಿ ಅಂತ ಅಮ್ಮಗೆ ಹಾಕ್ತೇವೆ. ಈ ಮೂಗ್ಬೆಟ್ಟು ಅಂತ ಹೇಳ್ತಾರಲ್ಲ, ಆ ಮೂಗ್ಬೆಟ್ಟನ್ನ ಕಂಪ್ಲೀಟ್ ಆಗಿ ಅದನ್ನೆಲ್ಲ ತೆಗೆದು ನಾವು ಒಂದ್ ಕಡೆ ಇಡ್ತೇವೆ.
ವಿಸರ್ಜನೆ ಮಾಡಿ.
ಅದು ಆಕ್ಚುಲಿ ಅಮ್ಮನ ಈ ಬಂಗಾರ ಇದೆಯಲ್ಲ, ಅದು ಅಸಾಧ್ಯವರು ಅವರೇ ಕಿತ್ಕೊಳ್ತಾರೆ. ಈ ಮೂಗ್ಬೆಟ್ಟು ಇರ್ತದಲ್ಲ, ಅದನ್ನ ಅವರಿಗೆ ನಾವು ಕೊಡ್ಬೇಕಾಗುತ್ತೆ. ಅದನ್ನ ಆ ಪದ್ಧತಿ ಇದೆ. ಅದಾದ್ಮೇಲೆ ಇಲ್ಲಿ ವಿಶೇಷವಾಗಿ ಎಲ್ಲವೂ ಕೂಡ ಅಸಾಧಿ ಮತ್ತು ಮಾತಂಗಿ ಅನ್ನೋ ಶಬ್ದದಲ್ಲಿ ಅವ್ರ ಮುಖಾಂತರದಲ್ಲಿ ಅಮ್ಮ ಎಲ್ಲವೂ ಅವ್ರು ಮಾಡ್ತಾರೆ, ಎಲ್ಲವೂ ಅವ್ರು ಮಾಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಇದು ಅಸಾಧಿ ಸಂಬಂಧಪಟ್ಟಂತದ್ದು. ಇದು ಇವರು ಅದು ಮಾತಂಗಿ. ಆ ಮಾತಂಗಿ
ಮಾತಂಗಿ ಇದು ಅಸಾದಿ.
ಇದೆ ಇಲ್ಲಿ. ಮತ್ತೆ ಇನ್ನೊಂದು ಪದ್ಧತಿ ಹೇಳ್ತೀನಿ ನಿಮಗೆ. ಈ ಅಸಾಧಿ ಅಮ್ಮ ಈಗ ಅಂತ ಅವ್ರ ಇಚ್ಛೆ ಭಾಷೆಯಲ್ಲಿ ಮಾತಾಡುವಂಥದ್ದು ನಾನು. ಈ ಅಸಾಧಿ ಅವರು ಅವ್ರದ್ದಲ್ಲ, ಅವರು ಮಾತಂಗಿ ಅವ್ರ ಭಾಷೆಯಲ್ಲಿ ಅದು ಅಲ್ಲಿ ಅವ್ರದ್ದು ಹೆಂಡತಿ ಅಂತ, ಅವ್ರ ಹೆಂಡತಿ ಮಾರಮ್ಮ.
ಮಾರಮ್ಮ.
ಇವ್ರ ವಿಷಯದಲ್ಲಿ ನಮ್ ಅಂದ್ರೆ ಅಂತರ ಅದೇನು ಗೊತ್ತಿದೆ ನಿಮ್ಗೆ, ಅವ್ರ ಭಾಷೆಯಲ್ಲಿ ಒಂಥರ ಬೇರೆ ರೀತಿಯಲ್ಲಿ.
ಅವ್ರು ಕನ್ನಡ ಅಲ್ವಾ ಮಾತಾಡೋದು?
ಕನ್ನಡ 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 ಮಾತಾಡೋದು. ಅವ್ರು ಮೊನ್ನೆ ಪದ್ಧತಿಯಲ್ಲಿ ಅವ್ರನ್ನ ಕೇಳುವಂಥದ್ದು ನಾವು ಅತ್ತಲ್ಲೇ ನಾವು ಅವ್ವ, ಇವ್ರ ಮಕ್ಕಳು, ಅಸಹ್ಯ ಮಕ್ಕಳು, ಅರ್ಥ ಆಯ್ತಲ್ಲ?
ತಾಯಿ ಅವ್ವ. ಇವ್ರಿಗೆ
ಅವ್ರೇ ನಮ್ಮದು ಮಾತಂಗಿ. ಮಾತಂಗಿ ಏ ಭಾಷೆ ಮಾತಾಡ್ತಾರ. ಹಾ, ಮಾರಮ್ಮನ ಗಂಡ. ಇವರು ತಪ್ಪು ತಿಳ್ಕೊಬಾರ್ದು.
ಇಲ್ಲ, ಇಲ್ಲ.
ಮಾರಮ್ಮನ ಗಂಡ ಇವರು. ಮಿಂಡಾನ ಲೆಕ್ಕ ಅಲ್ಲ, ಮಿಂಡಾನ ಲೆಕ್ಕ ಅಲ್ಲ ಅದು. ಅದೇ ಭಾಷೆ ಮಾತಾಡ್ತಾರೆ ಇವ್ರು. ಹಾ, ಅದೇ ಭಾಷೆ ಮಾತಾಡ್ತಾರೆ ಇವರು.
ಇವರು ಗಂಡ, ನಮ್ಮ ಇವರು ಗಂಡ, ಇವ್ರು ಕೆಟ್ಟ ಪದದಲ್ಲಿ ಅದು ಎಂತ ಮಿಂಡ ಅಂತ, ಅದು ಕೆಟ್ಟ, ಅದನ್ನ ಬೇರೆ ರೀತಿಯಲ್ಲಿ ಅದು.
ಸರಿ.
ಆ ಎಂಗಲಲ್ಲಿ ಇವರು ಅದು ಪೂಜೆ ಮಾಡ್ಬೇಕು, ಅದೇ ಶಬ್ದವನ್ನು ಬಳಸ್ತಾರೆ, ಅದೇ ಶಬ್ದವನ್ನೇ ಬಳಸ್ತಾರೆ. ನಾನು ಗಂಡ, ಇವರು ಮಿಂಡ, ಆದ್ರೂ ಕೂಡ ಇಬ್ಬರಲ್ಲಿ ಒಂದು ಸಾಮಾನ್ಯ ಕೆಟ್ಟ ಶಬ್ದ ಮಾಡ್ತಾರೆ, ಕೆಟ್ಟ ಶಬ್ದವನ್ನು ಬಳಸ್ತಾರೆ. ಆ ಬಳಸೋನು ಬಿಡ್ಬೇಕಾದ್ರೆ ಆ ಶಬ್ದವನ್ನು ಕೂಡ ನಾವು ಕಿವಿಲಿ ಕೇಳಕ್ ಸಾಧ್ಯವೇ ಇಲ್ಲ, ಗೊತ್ತಿಲ್ಲ. ಅದು ಅವ್ರಿಗೆ ಖುಷಿ ಆಗ್ತದೆ. ಅವ್ರು ಎಷ್ಟೆಷ್ಟು ಕೆಟ್ಟ ಕೆಟ್ಟ ಶಬ್ದವನ್ನು ಬಳಸ್ತಾರೆ, ಅಷ್ಟು ಕೆಟ್ಟ ಶಬ್ದದಿಂದ ಆಕೆ ಕಲೆ ಬರ್ತದೆ, ಆಕೆ ಕಲೆ ಬರ್ತದೆ, ಆಕೆ ಗೌರವ ಜಾಸ್ತಿ ಆಗ್ತದೆ.
ನಂಬಿಕೆ ಅವ್ರದ್ದು.
ನಮ್ ಮ್ಯಾಲ್ ಬೇಜಾರಿಲ್ರಿ.
ಏನಮ್ಮ?
ನಮ್ ಮಾರಮ್ಗ ನಾವ್ ಏನೋ ಬೈದ್ರು ಆಕಿಗೆ ಏನ್ ಬೇಜಾರ್, ಖುಷಿ.
ಖುಷಿ.
ಅಲ್ಲ, ಜಾತ್ರೆಗಷ್ಟೇ ಇದ್ ಮಾಡ್ತೀರಾ, ಪ್ರತಿನಿತ್ಯನೂ ಬೈತೀರಾ?
ಜಾತ್ರೆಗಷ್ಟ, ಜಾತ್ರೆಗಷ್ಟ.
ಜಾತ್ರೆಗೆ, ಜಾತ್ರೆ ಮಾತ್ರ.
ಅದು ಹೇಳಿಲ್ಲ ನೀವು, ಹಾಗಾಗಿ ನಾನ್ ಕೇಳ್ದೆ ನಿಮ್ಮನ್ನ.
ಜಾತ್ರೆ ಸಂಬಂಧಪಟ್ಟಂತೆ ಮಾತ್ರ ಅವ್ರು ಆ ಕೆಟ್ಟ ಶಬ್ದವನ್ನ ಅಮ್ಮನ ಕಳೆ ತರಬೇಕು ಮಾತ್ರ ಬಳಸ್ತಾರೆ. ಅದಾದ್ಮೇಲೆ ಆಕೆ ಎಲ್ಲ ತಾಯಿ ದೇವತೆ, ಅದ್ರ ಬಗ್ಗೆ ಗೌರವ, ಗೌರವ ಅಂದ್ರೆ ಗೌರವ ಅನ್ನಲ್ಲೇ ಪ್ರಶ್ನೆ ಅಂತಲ್ಲ, ಆಕೆ ನಮ್ ದೇವ್ರ, ನಮ್ ಶಕ್ತಿ, ಹಾಗೆ ನಮ್ದೆಲ್ಲ ಉಸಿರು ಅವಳು, ಹೌದಾ? ಹಂಗಾಗಿ ಅದ್ ಬಿಟ್ಟು ಮತ್ತೆ ಬೇರೆ ಏನು ಹೇಳಕ್ ಸಾಧ್ಯನೇ ಇಲ್ಲ. ಆ ಪದ್ಧತಿಗೆ ಸಂಬಂಧಪಟ್ಟಂತೆ ಅವ್ರು ಅದನ್ನು ಬಳಸ್ತಾರೆ ಅಷ್ಟೇ.
ಮತ್ತೆ ಅಲ್ಲಿ ನಾವೀಗ ಹರಕೆ ಒಯ್ದು ಬಿಟ್ಟು ಬಂದ್ಮೇಲೆ ಎದುರಿನ ಊರಿನವರು, ಅವರು ಪಕ್ಕದ ಊರಿನವರು ಹೊಳೆ ಮರರು ಅಂತ ಹೇಳಿ ಅವರು ಅದಕ್ಕೆ ದೃಷ್ಟಿ ಕುರಿ ಅಂತ ಹೇಳಿ ಮತ್ತೆ ಅವರು ಒಂದು ಕುರಿ ಕಟ್ಕೊಂಡು ಹೋಗ್ತಾರೆ. ಅವ್ರ ಎದುರಿಗೆ ಅಂದ್ರೆ ಅವ್ರ ಕಡೆ ಊರ್ ಕಡೆ ಮಕ ಮಾಡ್ಬಿಡ್ತೀವಲ್ಲ, ನಮ್ಗೇನು ನಿನ್ನಿಂದ ತೊಂದ್ರೆ ಆಗ್ಬಾರ್ದು ತಾಯಿ, ನೀನ್ ನಮ್ಮನ್ನ ನೀ ನಮ್ಮನ್ನ ಒಳ್ಳೆ ರೀತಿಯಿಂದ ನಿನ್ನ ವಕ್ರ ದೃಷ್ಟಿ ಯಾವ್ದು ಬೀಳದಂಗೆ ನಮ್ಮನ್ನ ಗೌರವಯುತವಾಗಿ ನಮ್ಮನ್ನ ಕಾಪಾಡ್ಕಿ ಬರ ತಾಯಿ ಅಂತ ಅವ್ರು ಒಂದು ಹರಕೆ ಕುರಿ ಕಟ್ಕೊ ಹೋಗ್ತಾರೆ.
ಅಲ್ಲಿ ಬರ್ತಾ ನೋಡ್ಕೊಂಡ್ ಬಂದೆ ನಾನು.
ನಾವು ಬಿಟ್ಟು ಬಂದ್ಮೇಲೆ.
ಸಂಬಂಧಪಟ್ಟಾರಲ್ಲ ಅವರು.
ಅಲ್ಲಲ್ಲ, ಅಲ್ಲಿ ಎದುರಿನ ಊರಿನವ್ರು ಅಂದ್ರೆ ಅವ್ರ ಊರ್ ಕಡೆ ಮಕ ಮಾಡ್ಬಿಡ ಆಗ್ಬಾರ್ದು.
ಅಂದ್ರೆ ಅವ್ರಿಗೇನು ತೊಂದ್ರೆ ಆಗ್ಬಾರ್ದು.
ಅಂದ್ರೆ
ಒಂದೇ ಸುತ್ತಮುತ್ತ.
ಸರಿ.
ಜಾತ್ರೆ ಮಾರಮ್ಮನ್ ಬಿಟ್ಟಾಗ ಮಾತ್ರ.
ಸರಿ.
ಆ ಬಿಟ್ಟು ಒಂದು ತಾಸಿನಲ್ಲಿ ಅವ್ರು ಬಂದ್ ಕಟ್ಕೊಂಡು ಹೋಗ್ತಾರೆ. ಹಿಂಗೆ.
ಅದು ನಮಗೆ ವಿಶೇಷವಾಗಿ ಅಷ್ಟೇ ಮಾತಾಡುವಂಥದ್ದು. ಎಷ್ಟು ಶಕ್ತಿ ಇದೆ ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ನಮ್ಮಲ್ಲಿ ಎಲ್ಲಾ ಜಾತಿಗಳು ಇದೆಯಲ್ಲ, ಎಲ್ಲವರೂ ಕೂಡ ಪ್ರೀತಿ ವಿಶ್ವಾಸ ಮಾಡ್ತಕ್ಕಂಥ ಜಾತ್ರೆ.
ಏಳು ಹಳ್ಳಿ ಏನ್ ಜಾತ್ರೆಗೆ ಸಂಬಂಧಪಟ್ಟವ್ರು ಏನ್ ಇರ್ತೀವಲ್ಲ ಮೇಡಮ್, ಅವ್ರು ಮಾತ್ರ ಈ ಅಂಕೆ ಹಾಕೋದು ಸಿಕ್ತಿರೋ ಅಡ್ಡಿಲ್ಲ.
ಹಾಗಾಗಿ ಭಾರಿ ಖುಷಿ ಆಗ್ತದೆ.
ಅಂದ್ರೆ ಈ ಹುರ್ಸ್ಲು ಬುತ್ತಿನೂ ತಗೊಳ್ಬೇಕು ಅವರು. ಈ ಏಳು ಹಳ್ಳಿ ಜಾತ್ರೆ ಸೇರ್ನಿಲ್ದಂತವ್ರು ಯಾರು ಆ ಹುರ್ಸ್ಲು ಬುತ್ತಿ ತಗೊಳಕಿಲ್ಲ.
ಈಗ ನಾನೇ ಬಂದೆ ಊರೊಳಗಡೆ.
ನಿಮ್ಗೆ ಕೊಡ್ಬಾರ್ದು. ಅಂದ್ರೆ ಹೊರಗ್ ಬರ್ಬೋದು, ಊರಿಗೆ ಬರ್ಬೋದು. ಆ ಹುರ್ಸ್ಲು ಬುತ್ತಿ ಕೊಡುವ ಸಮಯದಲ್ಲಿ ನೀವು ಜಾತ್ರೆ ಮಂಟಪದಲ್ಲಿ
ಆಮೇಲೆ ಮತ್ತೆ ಪದ್ಧತಿಗಳ ಬಗ್ಗೆ ಕೇಳಿದ್ರಿ, ಪದ್ಧತಿಗಳ ಬಗ್ಗೆ ಕೇಳಿದ್ರಿ, ಅದು ಸಂಬಂಧಪಟ್ಟ ಪದ್ಧತಿ ಸ್ವಲ್ಪ ವಿವರಣೆ ಕೊಡ್ತೇನೆ ನಿಮ್ಗೆ.
ಎಂಟ್ರಿ ಇಲ್ಲ.
ಅಮ್ಮ ಇಲ್ಲಿ ಗದ್ದಿಗೆ ಏರ್ತದೆ, ಗದ್ದಿಗೆ ಏರಿದ ಮೇಲೆ ಅದು ಚಟುವಟಿಕೆಗಳು ಸ್ಟಾರ್ಟ್ ಆಗ್ತದೆ. ಚಟುವಟಿಕೆಗಳು ಹೇಗೆ ಅಂತ ಹೇಳಿದ್ರೆ, ಇಲ್ಲಿ ನಮ್ಮ ಯಾರು ಚೆನ್ನಯ್ಯ ಸಮಾಜದವರು ಒಂದು ಬಲಿ ಕೊಡ್ತಕ್ಕಂಥ ಬಲಿ ಹೊರುವಂತ ಕಾರ್ಯಕ್ರಮ ಅದು. ಆ ಚೌಟಿಕೆ ಅಂತ ಹೇಳಿ ಈ ನಮ್ಮ ಈ ಕುರುಬರು ಇರ್ತಾರಲ್ಲ, ಕುರುಬರು ಅವರು ಒಂದು ಗಡಿ ಅವರಿಗೆಲ್ಲ ನಾವು ಆ ಸಂಬಂಧಪಟ್ಟ ಎಲ್ಲ ವಸ್ತುಗಳು ಕೊಟ್ಟಿರ್ತೀವಿ, ಎಲ್ಲವೂ ಕೊಟ್ಟಿರ್ತೀವಿ. ಅವ್ರು ಅದನ್ನ ಅಡಿಗೆ ಮಾಡಿ ಅನ್ನ ಮಾಡಿ ಇಳಿಸ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ಅಮ್ಮನ ಭಂಡಾರವನ್ನು ಕಂಪ್ಲೀಟ್ ಮಿಕ್ಸ್ ಮಾಡ್ತಾರೆ. ಮಿಕ್ಸ್ ಮಾಡಿ ನಮ್ಮ ಚೆನ್ನೈ ಸಮಾಜ ಒಬ್ರು ಅವ್ರೇನ್ ಮಾಡ್ತಾರೆ, ಅದನ್ನ ತಲೆ ಮೇಲೆ ಹೊತ್ತು ಅಮ್ಮನ ಸಂಪೂರ್ಣವಾಗಿ ಅಮ್ಮನ ಪ್ರದಕ್ಷಿಣೆ ಮಾಡ್ತಾರೆ. ಪ್ರದಕ್ಷಿಣೆ ಗುಡಿಯನ್ನು ಪ್ರದಕ್ಷಿಣೆ ಮಾಡ್ತಾರೆ. ಅವ್ರಿಗೆ ಆ ಗುಡಿ ಪ್ರದಕ್ಷಿಣೆ ಮಾಡ್ಬೇಕಾದ್ರೆ ಕೂಡ ಅವ್ರಿಗೆ ಒಂದು ಶಕ್ತಿ ಬರ್ತದೆ, ಆವರಿಸ್ಕೊಳ್ತಾರೆ. ಅವರು ಸಂಪೂರ್ಣ ತಮ್ಮನ್ನ ತಾವು ಇದು ಮಾಡ್ಕೊಂಡಿರ್ತಾರೆ, ಅದ್ರ ಒಳಗಡೆ ಇದು ಮಾಡುತ್ತೆ. ಹೋಗಿ ಅಲ್ಲಿ ಮಾರಿ ಇದಕ್ಕೆ ಕೆರೆ ಹೋಗಿ ಸ್ನಾನ ಮಾಡ್ಕೊಂಡು ಬರ್ಬೇಕಾದ್ರೆ ಅವರು ಅರೆ ಪ್ರಜ್ಞೆಯಲ್ಲಿ ಕೂಡ ಇರ್ತಾರೆ, ಅರೆ ಪ್ರಜ್ಞೆಯಲ್ಲಿ ಇರ್ತಾರೆ ಅವರು. ಅವ್ರ ಪ್ರಜ್ಞೆ ಇರಲ್ಲ, ಅರೆ ಪ್ರಜ್ಞೆಯಲ್ಲಿ ಇರ್ತಾರೆ. ಅದಾದ್ಮೇಲೆ ಅವ್ರನ್ನ ಇಳಿಸ್ಕೊಂಡು ಆ ಏನು ಆ ಭಂಡಾರ ಅದಾದ ಭಂಡಾರ ಸ್ಟಾರ್ಟ್ ಆಗ್ತದೆ. ಆ ಭಂಡಾರವನ್ನ ಎತ್ಕೊಂಡು ನಾವು ನಮ್ಮ ಗ್ರಾಮಸ್ಥರಿಗೆ ಕೊಡ್ತೇವೆ. ಪ್ರತಿಯೊಬ್ಬರು ಗ್ರಾಮಸ್ಥರಿಗೂ ಆ ಗ್ರಾಮ ಅದು ಆ ಕುಂಕುಮ ತೆಗೆದುಕೊಂಡು ಹೋಗಿ ಮನೆ ಮನೆಗೂ ಕುರಿ, ಅವರು ಪ್ರತಿಯೊಂದು ಮನೆಗೂ ಕೂಡ ಮೊದಲೇ ಇತ್ತು. ಅವರೆಲ್ಲ ಕುರಿಗೆ ಮನೆ ಎದುರಿಗೆ ಬಂದು ಇಲ್ಲಿ ನೂರಾರು ಸಾವಿರಾರು ಕುರಿಗಳು ಬೀಳ್ತಾ ಇತ್ತು. ಆ ಪದ್ಧತಿಗಳನ್ನು ನಿಲ್ಲಿಸಿದ್ದೇವೆ. ಬರ್ರಿ ಬರ್ರಿ, ಒಂದ್ ನಿಮಿಷ ನಿಲ್ಲಿಸಿದ್ದೇವೆ. ಹಾ, ಬರ್ರಿ ಇಲ್ಲಿ ಬರ್ರಿ. ಇವರು ನಮ್ಮ ಜಾತ್ರಾ ಕಮಿಟಿಯ ಅಧ್ಯಕ್ಷರು.
ನಮಸ್ತೆಪ್ಪ, ನಮಸ್ತೆ.
ಕೆರಿಯ ಡಿ ಸಣ್ಣಟ್ಟಿ ಅಂತ ಹೇಳಿ ಇವ್ರ ನೇತೃತ್ವದಲ್ಲೇ ನಾವು ಜಾತ್ರಾ ಸಮಿತಿಯನ್ನು ರಚನೆ ಮಾಡಿಕೊಂಡು ಈ ಜಾತ್ರೆಯನ್ನು ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಒಳ್ಳೆ ಉತ್ತಮವಾದ ಕೆಲಸ.
ಹಿರಿಯರು.
ಇವ್ರು ಹಿರಿಯರು, ಸುಮಾರು 78 ವರ್ಷ ಇರ್ತಕ್ಕ ಅಧ್ಯಕ್ಷರು. ಅಂದ್ರೆ ಇವ್ರ ನೇತೃತ್ವದಲ್ಲಿ ಜಾತ್ರೆ ನಡೀತಿದೆ. ಇವ್ರ ನೇತೃತ್ವದಲ್ಲೇ ಅವರ ಆದೇಶದ ಮೇರೆಗೆ ನಾವೆಲ್ಲ ಕೂಡ ಕೆಲಸ ಮಾಡ್ತೇವೆ. ನಾನು ಕಾರ್ಯದರ್ಶಿ ಇರ್ಬೋದು, ಇವ್ರು ಪ್ರವೀಣ್ ಅಂತ ಸಹ ಕಾರ್ಯದರ್ಶಿಗಳು, ಅವ್ರು ನಮ್ಮ ಖಜಾಂಚಿ, ಇವರೆಲ್ಲ ಇರ್ತಕ್ಕಂಥ ಅಷ್ಟು ಸಹ ಯಾರು ಸದಸ್ಯರು. ಇವ್ರ ನೇತೃತ್ವದಲ್ಲಿ, ಇವ್ರ ಮಾರ್ಗದರ್ಶನದಲ್ಲಿ ಅವ್ರು ಏನ್ ಹೇಳ್ತಾರೋ ಆ ಕೆಲಸವನ್ನು ಮಾಡ್ಕೊಳ್ತಕ್ಕಂಥ ನಮ್ಮ ಧರ್ಮ. ನಮ್ಮ ಅದನ್ನ ಫಾಲೋ ಅಪ್ ಮಾಡ್ತೀವಿ ನಾವು. ಧರ್ಮ ಅಂದ್ರೆ ನಾವು ಅದನ್ನ ಫಾಲೋ ಅಪ್ ಮಾಡ್ತೀವಿ. ಅವ್ರು ಹೇಳಿದ್ದೇ ಫೈನಲ್, ಅದ್ರಲ್ಲಿ ಎರಡು ಮಾತೇ ಇಲ್ಲ.
ಆಡಳಿತ ಕಮಿಟಿ ಅಂತ ಇರುತ್ತೆ.
ಮತ್ತೆ ಅವರು ಅದು ಯಾವಾಗ ಇರ್ತದೆ?
ಬೇರೆ.
ಜಾತ್ರೆ ದಿನನಿತ್ಯ ಕಮಿಟಿ.
ದಿನನಿತ್ಯ ಕಮಿಟಿ.
ಅವ್ರು ಆಮೇಲೆ ಮಾಡ್ತಾರ. ಅವರು ಆಮೇಲೆ 41 ದಿವಸ ಆದ್ಮೇಲೆ ಮತ್ತೆ ಅದನ್ನು ಪುನರ್ ಮಾಡ್ಕೊಂಡು ಅದಾದ್ಮೇಲೆ ನಮ್ಮ ಲೆಕ್ಕ ಪತ್ರ ಏನಿದೆಯಲ್ಲ, ಜಾತಿ ಸಮ ಖರ್ಚು ವೆಚ್ಚಗಳನ್ನ ನಾವೇನ್ ಮಾಡ್ತೀವಿ, ಆಡಳಿತ ಅಧ್ಯಕ್ಷ ಇದು ಇರ್ತಲ್ಲ ಅವ್ರಿಗೆ, ಅದೇ ಕಮಿಟಿಯವರಿಗೆ ಸಂಪೂರ್ಣ ಒಪ್ಪಿಸ್ತೇವೆ.
ಒಪ್ಸಿ.
ಅದಾದ್ಮೇಲೆ ಇಡೀ ಟೋಟಲ್ ನಮ್ಮ ಬಾಡಿ ಅಲ್ಲಿ ಡಿಸಾಲ್ವ್ ಆಗ್ತದೆ.
ಜಾತ್ರಾ ಕಮಿಟಿ ವಿಸರ್ಜನೆ.
ನಿಷ್ಕ್ರಿಯ ಆಗ್ತದೆ. ವಿಸರ್ಜನೆ ಮಾಡ್ತೀವಿ ನಾವು. ವಿಸರ್ಜನೆ ಆಗ್ತದೆ. ವಿಸರ್ಜನೆ ಆದ್ಮೇಲೆ ನಮ್ಗೆ ಯಾವ ಅದೇ ಈ ಜಾತ್ರಾ ಕಮಿಟಿಯವರಿಗೆ ಯಾವುದೇ ರೀತಿಯ ಪವರ್ ಇರೋದಿಲ್ಲ. ನಾವು ಒಬ್ಬ ಸಾಮಾನ್ಯ ಊರಿನ ನಾಗರಿಕರು, ಮೆಂಬರು ಕೂಡ ಅಲ್ಲ, ಸಾಮಾನ್ಯ ನಾಗರಿಕರು.
ಜಾತ್ರೆ ಟೈಮ್
ಅಷ್ಟೇ ನಮ್ಮ ಪವರ್ ಇರ್ತಕ್ಕಂಥದ್ದು. ಆಮೇಲೆ ಆಡಳಿತ ಕಮಿಟಿಯವರು ಕಂಪ್ಲೀಟ್ ಆಗಿ ಮತ್ತೆ ತಮ್ಮ ವಶಕ್ಕೆ ಇಡೀ ವ್ಯವಸ್ಥೆಯನ್ನ, ಈ ಜಾತ್ರೆಯನ್ನು ತಗೊಳ್ತಾರೆ.
ಈಗ ಹಾಲಿ ಜಾತ್ರಾ ಕಮಿಟಿ ಅಂತ.
ನೀವೇನಾರು ಮಾತಾಡ್ತೀರಾ ಅಮ್ಮನ್ ಬಗ್ಗೆ?
ನಾವು ಏನು ಅಷ್ಟು ಮಾತಾಡಕ್ ಬರಲ್ಲ. ಆದ್ರೆ ನಮ್ಮ ಮಾರಿಕಾಂಬ ದೇವಿಯ ಆಶೀರ್ವಾದದಿಂದ ತಮ್ಮೆಲ್ಲರಿಗೂ ಸುಖವನ್ನು ಬಯಸುವುದಕ್ಕಾಗಿ ತಮ್ಮ ಒಂದು ಬೇಡಿಕೆ ವಂದಿಸುತ್ತೇವೆ.
ಅಮ್ಮನ್ ಬಗ್ಗೆ ಏನಾರು ಮಾತಾಡಿ.
ಬೇಡ್ಕೊ.
ಬೇಡಿಕೆ ತಾಯಿ ಹತ್ರ ಬೇಡಿಕೆ.
ಎಷ್ಟು ವರ್ಷದಿಂದ ಇದ್ದೀರಪ್ಪ ನೀವು ಇಲ್ಲಿ ವಾಸವಾಗಿರೋದು? ನೀವು ಎಷ್ಟು ವರ್ಷದಿಂದ?
78 ವರ್ಷ ಆಯ್ತು.
ಇದೇ ಊರಲ್ಲೇ ಇದ್ದೀರಾ?
ಹೌದೌದು.
ಮಕ್ಕಳು, ಮೊಮ್ಮಕ್ಕಳು?
ಎಲ್ಲ ಆರಾಮಿದೆ.
ಎಲ್ಲ ಇದೇ ಊರಲ್ಲಿ ಇದ್ದಾರೆ, ಬೇರೆ ಬೇರೆ?
ಆದ್ರೆ ನೌಕರಿ, ಎರಡು ಜನ ಮಕ್ಕಳು, ಗಂಡು ಮಕ್ಕಳು.
ಎಲ್ಲ ಹೊರಗಡೆ ಇದಾರೆ ಅವರು?
ಇಲ್ಲ ಇಲ್ಲ ಎಲ್ಲ ಮನೆ.
ಮನೆಯಲ್ಲೇ ಇದ್ದಾರೆ.
ಇದೇ ಊರೆಲ್ಲ?
ಸರಿ ಸರಿ ಸರಿ. ಮತ್ತೇನ್ ಮಾತಾಡ್ತೀರಪ್ಪ ಅಮ್ಮನ ಬಗ್ಗೆ? ಜಾತ್ರೆ ಹೆಂಗ್ ನಡೀತಾ ಇದೆ?
ಚೆನ್ನಾಗಿ ನಡೀತಮ್ಮ.
ಚೆನ್ನಾಗ್ ನಡೀತಾ
ಈ ಆ ತಾಯಿ ಆಶೀರ್ವಾದದಿಂದ ಎಲ್ಲ ಸುಖ ಸಂಪತ್ತಿಂದ ನಡೀತಾ ಐತಿ.
ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ.
ತಾಯಿಯ ಆಶೀರ್ವಾದ, ಒಂದು ಜಾತ್ರಾ ಕಮಿಟಿಯ ನಿಷ್ಠೆ, ಒಬ್ಬ ಕಾರ್ಯದರ್ಶಿ, ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಯವರ ಉನ್ನತ ಜವಾಬ್ದಾರಿ, ಅವರೆಲ್ಲ ಮಾರ್ಗದರ್ಶನದ ಎಲ್ಲ ಸದಸ್ಯರ ಒಂದು ಬೆಂಬಲ, ಇದರಿಂದ ಒಳ್ಳೆ ಜಾತ್ರೆ ಸತತ ಇವತ್ತು ಆರನೇ ದಿನ, 6, 7 ದಿನ ಸತತವಾಗಿ ಅದ್ದೂರಿಯಾಗಿ ನಡೀತಾ ಇದೆ.
ಸರಿ ಸರಿ, ಚೆನ್ನಾಗಿ ನಡೀತಾ ಇದೆ. ಆಮೇಲೆ ಜಾತ್ರೆ ಮುಗ್ದ್ಮೇಲೆ ಸ್ವಲ್ಪ ಮನ್ಸಿಗೆ ಒಂಥರ
ಅಲ್ಲ, ಇಷ್ಟೇ. ಪ್ರಶ್ನೆ ಅಷ್ಟೇ. ಮನೆ ಮಗಳು, ಹೆಣ್ಮಗಳು ಅನ್ನೋಕ್ಕಿಂತ ಬದಲಾಗಿ ನಮ್ಮನೆ ಮಗಳು, 25-30 ವರ್ಷ ಮನೆ ಮಗಳು ನಮ್ ಜೊತೆಗೆ ಇದ್ದು ಆಮೇಲೆ ಬೇರೆ ಮಗಳು ಸಂಸಾರವನ್ನು ಏನ್ ಮಾಡ್ಲಿಕ್ಕೆ ಹೋಗ್ತಲ್ಲ, ಆ ಏನ್ ಫೀಲ್ ಇರ್ತದೆ, ಅದೇ ಅನುಭವಗಳು ನಮ್ಮ 9 ದಿನದಲ್ಲಿ 100% ಆಗ್ತದೆ.
ಇಷ್ಟು ಬೇಗ ಮುಗೀತು, ಇಷ್ಟು ಬೇಗ ಮುಗೀತು.
ಖಂಡಿತ. ಮುಗಿತಲ್ಲ, ನಾಳೆ ನಾಳೆ ಮುಗೀತದೆ ಅಂತ ಹೇಳಿ ಅದನ್ನ ಅರಗಿಸ್ಕೊಳ್ಳಿ ಕೂಡ ಮಾತ್ರ ಆಗ್ತಲ್ಲ, ಬಹಳ ಬೇಜಾರಾಗ್ತದೆ.
ಹಾ ಹಾ ಹಾ
ನಮ್ಗೆ ಸ್ಟಾರ್ಟಿಂಗ್ ಮೂಮೆಂಟ್ ಅಲ್ಲಿ ಜವಾಬ್ದಾರಿ ಯಾಕೆ ತಗೊಳ್ತಾ ಇದೀವಿ, ಇಷ್ಟು ದೊಡ್ಡ ಜವಾಬ್ದಾರಿ ಅಂತ ಅನ್ಕೊಳ್ತೀವಿ. ಮುಗಿತಾ ಮುಗಿತಾ ಬರ್ತದೆ, ಇನ್ನೂ ಆ ಜವಾಬ್ದಾರಿ ಬೇಕು ಅನ್ನೋ ಭಾವನೆ ಬರ್ತದೆ, ಇನ್ನು ಮಾಡ್ಬೇಕಾಗಿತ್ತು ಅಂತ. ಅಂದ್ರೆ ಅದು ಶಕ್ತಿ, ಅದು ಶಕ್ತಿ ಅಂತ.
ಸರಿ ಸರಿ ಸರಿ.
ಅದು ಶಕ್ತಿ ಅಂತ. ಹಂಗಾಗಿ ಕಲ್ಪನೆಯಲ್ಲೂ ಕೂಡ ಅಧ್ಯಕ್ಷರು, ಕಾರ್ಯದರ್ಶಿಯವರು ನಾವೆಲ್ಲ ಸೇರಿ ಇಷ್ಟು ಚಂದ ಮಾಡ್ತೀವಿ ಅಂತನೂ ಕಲ್ಪನೆಯಲ್ಲೂ ಯೋಚನೆ ಮಾಡಿಲ್ಲ. ಬಟ್ ನಮ್ದು ಯಾರ್ದು ಅಲ್ಲ, ಆಕೆ ಶಕ್ತಿ.
ನೆಕ್ಸ್ಟ್ ಜಾತ್ರೆಗೆ ನಿಮ್ಗೆ ಏನ್ ಅನುಕೂಲ ಬೇಕೋ ನನಗೆ ಹೇಳಿ. ಯಾವಾಗ ಬರುತ್ತೆ ನಾನು ಫೋನ್ ನಂಬರ್ ಎಲ್ಲ ಕೊಟ್ಟಿದ್ದೀನಿ. ನಿಮ್ಗೆ ಏನ್ ಸಹಾಯ ಬೇಕೋ ಹೇಳಿ.
ಖಂಡಿತ ಖಂಡಿತ. ಆಕೆ ನಮಗೂ ಕೂಡ ಒಂದು ಶಕ್ತಿ ಕೊಡ್ಬೇಕು, ಆಯುಷ್ಯ ಕೊಡ್ಬೇಕು, ನಿಮಗೂ ಕೂಡ ಕೊಡ್ಬೇಕು. ನೀವು ಕೇಳಿ ಸಂತೋಷ.
ಸಹ ಕುಟುಂಬ ಇಲ್ಲಿ ಯಾರ್ಯಾರಿದ್ದಾರೆ ಎಲ್ಲರಿಗೂ.
ಎಲ್ಲರಿಗೂ ಕೊಡ್ಬೇಕು, ಪಾಪ ಎಲ್ಲರಿಗೂ ಕೊಡ್ಬೇಕು. ಹಂಗಾಗಿ ಆ ಎಲ್ಲವೂ ಕೂಡ ಆಕೆ ಇಚ್ಛೆ. ಹಂಗೆ ಪಾಪ ತಾವು ಕೇಳಿದ್ರಿ, ಅದ್ರಲ್ಲಿ ತಪ್ಪೇನಿಲ್ಲ. ಆ ಶಕ್ತಿ ಬೇಕು ಅಂದ್ರೆ ಈಗ ಏನಾಗ್ತದೆ, ಅಲ್ಲ ಅಲ್ಲ, ಈಗ ಹೆಂಗ್ ಗೊತ್ತಾ, ನಿಮಗೆ ಕೊರೋನಾ ಇಂಜೆಕ್ಷನ್ ಕಾಲದಲ್ಲಿ ಯಾರು ಯಾವಾಗ ಏನಾಗ್ತದೆ ಗೊತ್ತಿಲ್ಲ.
ಎಲ್ಲರಿಗೂ. ಹೌದು ಹೌದು, ನಾನು ಇವಾಗ ನಿಂತಿದ್ದೀನಿ, ಸ್ವಲ್ಪ ಹೊತ್ತಿಗೆ ನಾನೇನ್
ಏನಾಗ್ತೀನಿ ಗೊತ್ತಿಲ್ಲ. ಹಂಗಾಗಿ ಒಟ್ಟು ನೀವು ಭರವಸೆ ಮೇಲೆ ಕೇಳಿದ್ರೆ ಅದಕ್ಕೆ ನಿಮ್ ಸಹಾಯವನ್ನು ಕಂಪ್ಲೀಟ್ ನಾವು ಬಯಸ್ತೇವೆ.
ಆಯ್ತಪ್ಪ.
ನಾವು ಕೂಡ ನಿಮ್ಗೆ ಸಂಬಂಧಪಟ್ಟಂತ ಮಾಹಿತಿಗಳನ್ನ ಕೊಡ್ಲಿಕ್ಕೆ ಯಾವತ್ತೂ ಸಿದ್ಧರಿದ್ವಿ.
ಆಯ್ತು. ಸರಿ, ಸರಿ,
ಆ ಸಂದರ್ಭದಲ್ಲಿ ನಿಮ್ಗೆ ನಾವು ಮಾಹಿತಿಯನ್ನು ಕೊಡ್ತೇವೆ.
ಸರಿಯಪ್ಪ, ಸರಿ.
ಏನಂತೀರಿ? ಹಾ.
ಸರಿ, ನಮಸ್ತೆ ಅಪ್ಪ, ಎಲ್ಲರಿಗೂ ನಮಸ್ತೆ, ನಮಸ್ತೆ.
ನಮಸ್ಕಾರ.
ಓಂಕಾರ ಚೈತ್ರ, ಓಂಕಾರ ಚೈತ್ರ.
ಓಂಕಾರ ನಾಮ್ನಃ ಚೈತ್ರಾ ನಾಮ್ನಶ್ಚ ಏತೇಷಾಂ ಸರ್ವೇಷಾಂ ಸಹ ಕುಟುಂಬಾನಾಂ ಸಪರಿವಾರಾಣಾಂ ಕುಟುಂಬಸ್ಥೈರ್ಯವಿಜಯಾನಂದಾಯುರಾರೋಗ್ಯೈಶ್ವರ್ಯಾಭಿವೃದ್ಧ್ಯರ್ಥಂ ಶ್ರೀ ಮಾರಿಕಾಂಬಾ ಪ್ರಪಂಚಾದ ದೇವತಾ ಪ್ರೀತ್ಯರ್ಥಂ ನಾಮ ಪೂಜಾ ಮಂಗಳ
ಅಧ್ಯಕ್ಷ, ಉಪಾಧ್ಯಕ್ಷರು ಹಾಗೂ ಮುಖಂಡರು ಎಲ್ಲರೂ ಮಾತಾಡಿದ್ದಾರೆ, ಚೆನ್ನಾಗಿ ಮಾತಾಡಿದ್ದಾರೆ, ದೇವ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಆದಷ್ಟು ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.